So guys, welcome back with another videos. ಇನ್ನು ಟೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ನಿನ್ನೆ ಎಪಿಸೋಡ್ ಸ್ವಲ್ಪ ಸರ್ಪ್ರೈಸ್ ಆಯಿತು ನನಗೆ. ಯಾಕಂದ್ರೆ ನಾವೆಲ್ಲ ಏನು ಅಂದ್ಕೊಂಡಿದ್ದು ಆ ರೀತಿಯೂ ಕೂಡ ಇರಲಿಲ್ಲ ಅಂತ ಕೂಡ ಹೇಳ್ಬೋದು. ಆ್ಯಕ್ಚುಲಿ ತುಂಬ ತಪ್ಪುಗಳಾಗಿತ್ತು, ತುಂಬ ವಿಷಯಗಳಾಗಿತ್ತು. ಅದ್ರ ಬಗ್ಗೆ ಇನ್ನೂ ಬೇರೆ ಥರನೇ ಮಾತಾಡ್ತಾರೆ ಸುದೀಪಣ್ಣ ಅಂತ ಅಂದ್ಕೊಂಡೆ. ಬಟ್ ತುಂಬ ಮೆಚೂರಾಗಿ ತುಂಬ ಕಾಮಾಗಿ ಹ್ಯಾಂಡಲ್ ಮಾಡ್ರು ಅಂತ ಅನಿಸುತ್ತೆ. ಯಾಕೆ ಏನು ಕತೆ ಬಗ್ಗೆ ಕೂಡ ಮುಂದೆ ಮಾತಾಡೋಣ, ಓಕೆನಾ? ಇದಾದಮೇಲೆ ಎಪಿಸೋಡ್ ವಿಷಯಕ್ಕೆ ಬರೋಣ. ನೆನ್ನೆ ಎಪಿಸೋಡ್ ಶುರುವಾದಾಗ ಗಿಲ್ಲಿ, ಅಶ್ವಿನಿ ಗೌಡ ಮತ್ತು ಸ್ಪಂದನ ಎಲ್ಲ ಮಾತಾಡ್ತಿರ್ತಾರೆ. ಅಲ್ಲಿ ಸರೋಜ್ ಕೂಡ ಇರ್ತಾರೆ. ಆ್ಯಂಡ್ ಅಲ್ಲಿ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಿರ್ತಾರೆ, ಓಕೆನಾ? ಇಲ್ಲಿ A1 ಮೇಲೆ, ಆಮೇಲೆ ಇವಾಗ ಇರೋದು A1 ಅಂತಾನೆ, ಅಂದರೆ ಮೇನ್ ಅಪರಾಧಿ ಅನ್ನೋದು ಗಿಲ್ಲಿ. ಆ್ಯಂಡ್ ಜೊತೆಗೆ ಅದ್ರ ಮೇಲೆ ಇದ್ದರೆ ಅದು ನನಗೇನೆ ಅನ್ನೋ ರೀತಿ ಕೂಡ ಗಿಲ್ಲಿ ತಮಾಷೆ ಮಾಡ್ತಿರ್ತಾರೆ. ಆ್ಯಂಡ್ ತುಂಬ ತಲೆಯಲ್ಲಿ ಯೋಚನೆ ಇತ್ತು ಅಂತ ಅನ್ಸುತ್ತೆ, ಪಕ್ಕ ನಾಳೆ ಕ್ಲಾಸ್ ಜಾಸ್ತಿ ಆಗುತ್ತೆ ಅಂತ. ಆ್ಯಂಡ್ ಎ ಹತ್ರ ಹುಷಾರಾಗಿರೋ ಅಂತ ಕೂಡ ಅಶ್ವಿನಿ ಗೌಡರು ಹೇಳ್ತಾರೆ. ಅಂದರೆ ಎ ಫಾರ್ ಅಶ್ವಿನಿ ಆ ಥರ ಅರ್ಥ, ಓಕೆನಾ? ಅದೊಂದು ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಇನ್ನೊಂದು ಕಡೆ ಸೈಡಲ್ಲಿ ಕಾವ್ಯ ಅಳ್ತಿರೋದನ್ನ ತೋರಿಸ್ತಾರೆ. ಅಂದರೆ ತುಂಬ ಡಲ್ ಆಗಿರ್ತಾರೆ. ಆ್ಯಂಡ್ ಯಾಕಂತ ಅನಿಸ್ತು ಗೈಸ್ ನಿಮಗೆ ಕಮೆಂಟ್ ಸೆಕ್ಷನ್ ತಿಳಿಸಿ, ಕಾರಣ ಬೇರೆದೆ ಅಂತ ಅನಿಸುತ್ತೆ. ಆ್ಯಂಡ್ ಇದಾದಮೇಲೆ ಇವರು ಕೂಡ ಸ್ವಲ್ಪ ಸಜೆಷನ್ ಕೊಡ್ತಾ ಇರ್ತಾರೆ ಅಶ್ವಿನಿ ಗೌಡರು ಕೂಡ. ಆ್ಯಂಡ್ ಇಷ್ಟು ಜನ ನಮ್ಮ ಜೊತೆ ಯಾರ ಜೊತೆ ಕೂಡ ಇಲ್ಲದೇ ಇರೋ ಒಂದು ರೀತಿ ನಿನ್ನ ಜೊತೆ ಇದ್ದಾರೆ ಅಂದರೆ, ನಿನ್ನ ಜೊತೆ ಮಾಡ್ತಿದ್ದಾರೆ ಅಂದರೆ ಅದಕ್ಕೊಂದು ಅರ್ಥ ಇದೆ ಅನ್ನೋ ರೀತಿ ಕೂಡ ಮಾತಾಡ್ತಾರೆ. ಅದು ಸತ್ಯ ಅಂತ ಅನಿಸ್ತು. ಇದೆಲ್ಲ ಆದಮೇಲೆ ತಿರ್ಗಾ ಆಚೆ ಬಂದು ಕುತ್ಕೊಂಡು ಮಾತಾಡ್ಬೇಕಾದ್ರೆ ಮಧ್ಯ ಮನೇಲಿ ಹಾಲಲ್ಲಿ ಗಿಲ್ಲಿ ಸಿಚುವೇಶನ್ ನೋಡಿ ಒಂದು ಸ್ವಲ್ಪ ಬೇಜಾರಾಯಿತು. ಆ್ಯಂಡ್ ಈ ನಾಮಿನೇಷನ್ ಬೇರೆ ಇದೆಯಲ್ಲ, ಸೊ ಸೆಂಟರ್ ಪಾಯಿಂಟ್ ಅವರೇ ಇರ್ತಾರೆ, ಅದೊಂದು ತಲೆಯಲ್ಲಿ ಓಡ್ತಾ ಇದೆ. ಮತ್ತು ಈ ವಾರ ಪೂರ್ತಿ ನಿಂದೆ ಗಿಲ್ಲಿ ಅಂತ ಕೂಡ ಅಶ್ವಿನಿ ಗೌಡರು ರೇಗಿಸ್ತಾ ಇರ್ತಾರೆ. ಆ್ಯಂಡ್ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವ್ರದ್ದು ಹೇಗೆ ಗೈಸ್ ಈ ವಾರ ಈ ಥರ ಹೋಯ್ತು, ಯಾರು ಅಂದ್ಕೊಂಡಿರಲ್ಲ ಅಂತ ಅನ್ಕೋತೀನಿ. ಒಟ್ಟಿನಲ್ಲಿ ಈ ಸೀಸನಲ್ಲಿ ಮೊದಲಿಂದ ಕೂಡ ಇಲ್ಲಿವರೆಗೂ ಒಂದು ಸಖತ್ತಾಗಿ ಅವರಿಬ್ಬರ ಕಾಂಬಿನೇಷನ್ ಬರ್ತಿದೆ ಅಂತ ಹೇಳ್ಬೋದು. ಪಾಸಿಟಿವ್ ಆಗಿ ಬರ್ತಾ ಇದೆ, ನೆಗೆಟಿವ್ ಆಗಿ ಬರ್ತಾ ಇದೆ. ಸೂಪರ್. ನೋಡೋಣ ಮುಂದಿನ ದಿನಗಳು ಹೆಂಗೆ ಹೇಗಾಗುತ್ತೆ ಏನು ಕತೆ ಅಂತ. ಮಾನಸಿಕವಾಗಿ ಸಿಕ್ಕಾಪಟ್ಟೆ ಕುಗ್ಬಿಟ್ಟಿದ್ದೀನಿ ಅಂತ ಕೂಡ ಗಿಲ್ಲಿ ಅವ್ರು ತಮಾಷೆ ಮಾಡ್ತಿರ್ತಾರೆ. ಎಲ್ಲ ಕೂಡ ಚೆನ್ನಾಗಿತ್ತು, ಕೌನ್ಸಿಲಿಂಗ್ ಬೇಕು ಹಾಗೆ ಹಿಂಗೆ ಅಂದ್ಕೊಂಡು ನೈಸ್ ಅಂತ ಅನಿಸ್ತು. ಇದೆಲ್ಲ ಆಗುತ್ತೆ. ಬಟ್ ಇದರಲ್ಲಿ ಇನ್ನೂ ಏನಪ್ಪ ಅಂದರೆ ಸ್ಪಂದನ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ ಗಿಲ್ಲಿಗೆ ಈ ವಿಷಯವಾಗಿ, ಓಕೆನಾ? ತುಂಬ ಮಾತಾಡ್ತಾರೆ, ಅವ್ರಿಗೆ ಅರ್ಥ ಮಾಡ್ಸಿರ್ತಾರೆ. ಮತ್ತು ಅವರು ಕೂಡ ಮಾತಾಡೋದ್ರ ಬಗ್ಗೆ ನೋಡಿದಾಗ ಅನ್ಸಿದ್ದೇನೆಂದರೆ ಓಕೆ, ಇಲ್ಲಿ ಒಂದು ಆ ಟೈಮಲ್ಲಿ ನಂದೇ ತಪ್ಪು ಅಂತ ಅನ್ಸಿರ್ಬೋದು, ಬಟ್ ಆ ಟೈಮಲ್ಲಿ ಕರೆಕ್ಟಾಗಿ ಗಿಲ್ಲಿಗೆ ಸ್ಪೋರ್ಟಿವ್ ಆಗಿ ಒಂದು ಸಪೋರ್ಟಿವ್ ಆಗಿ ಮಾತಾಡಿದ್ದು ಸ್ಪಂದನ ಅಂತ ಅನಿಸ್ತು. ಬಟ್ ಅದೆಲ್ಲ ಕ್ಲಿಪ್ಗಳು ಆ್ಯಡ್ ಮಾಡಿಲ್ಲ, ಬಟ್ ಲೈವ್ ನೋಡಿದ್ರೆ ಗೊತ್ತಿರುತ್ತೆ. ಆ್ಯಂಡ್ ತುಂಬ ಜನ ಹೇಳ್ತಿರಲ್ಲಪ್ಪ ಸ್ಪಂದನಂಗೆ ಗಿಲ್ಲಿ ಕಂಡ್ರೆ ಆಗಲ್ಲ ಈಗಲ್ಲ ಅಂತ, ಆ ಥರ ಸೀನ್ ಇಲ್ಲ. ಅವರು ಬೇರೆ ಪರ್ಸ್ಪೆಕ್ಟಿವಿಂದ ಹೇಳಿರ್ತಾರೆ ಬೇರೆ ವಿಷಯಗಳಲ್ಲಿ. ಒಂದು ಒಪಿನಿಯನ್ ಅಂತ ಯಾಕೆ ತಗೊಳ್ಳಿ ಅಂತ ಹೇಳ್ತೀನಿ ಅಂದರೆ ಇದಕ್ಕೇನೆ ಒಪಿನಿಯನ್ ಹೇಳಿದ ತಕ್ಷಣ ಯಾರು ಕೆಟ್ಟವರಾಗಲ್ಲ. ಅದು ಧನುಷೇ ಆಗ್ಬೋದು, ಸ್ಪಂದನೆ ಆಗ್ಬೋದು, ಇನ್ಯಾರೇ ಆಗ್ಬೋದು, ಇದೇ ಕಾರಣ ಕೇಳುವಂಥದ್ದು. ಆ್ಯಂಡ್ ಅವ್ರು ಏನು ಏನು ಕತೆ ಅಂತ ಇವಾಗ ಗೊತ್ತಾಗ್ತಿಲ್ವಾ? ಸೊ ಅಷ್ಟೇ ಯೋಚನೆ ಮಾಡಿರಿ. ಬಟ್ ಒಂದು ಒಪಿನಿಯನ್ ಹೇಳಿದ ತಕ್ಷಣ ಅವ್ರನ್ನ ಕೆಟ್ಟವರು ಅಂತ ಅನ್ನೋದೇನಿದೆ ತಪ್ಪಿದೆ ಗೈಸ್, ಅದನ್ನ ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ಮಾರ್ನಿಂಗ್ ಆಗುತ್ತೆ, ಸಾಂಗು ಸಖತ್ ಸ್ಟೆಪ್ಪು ಎಲ್ಲ ಕೂಡ ಎಂಜಾಯ್ ಮಾಡ್ತಿರ್ತಾರೆ, ಎಲ್ಲ ಆಗುತ್ತೆ. ಇದಾದಮೇಲೆ ಗಿಲ್ಲಿ ಕೇಳ್ತಾರೆ ಯಾಕೆ ಅವು ಬೇಜಾರಾಗಿದ್ದಲ್ಲ ಅನ್ನೋ ರೀತಿ. ಆ್ಯಂಡ್ ಕಾವ್ಯ ಹೇಳುವಂಥದ್ದು ಏನಪ್ಪ ಅಂದರೆ ಸ್ಯಾರಿನ ಎಸ್ತಲ್ಲ ಅಂತ ಹೇಳ್ತಾರೆ. ಬಟ್ ಅದು ಕಾರಣ ಆಗಿಲ್ಲ ಅಂತ ಅನ್ಸುತ್ತೆ, ಯಾಕಂದರೆ ಗಿಲ್ಲಿಯವ್ರು ಕೇಳ್ತಾರೆ ತಿರ್ಗಾ ಅದನ್ನು ಇನ್ನು ಅದಕ್ಕಿಂತ ಮುಂಚೆ ಯಾಕೆ ಬೇಜಾರಾಗಿದೆ ಅಂತ ಕೂಡ ಹೇಳ್ತಾರೆ. ಅವಾಗ ಹೇಳುವಂಥದ್ದು ಏನಪ್ಪ ಅಂದರೆ ಕಾವ್ಯ ಏನೂ ಇಲ್ಲ ಅನ್ನೋ ರೀತಿ ಹೇಳ್ತಾರೆ. ಸೊ ಪಕ್ಕ ಇಲ್ಲಿ ಏನೋ ಇದೆ, ಏನೋ ಒಂದು ಹರ್ಟ್ ಆಗಿದೆ ಅವ್ರಿಗೆ, ಏನಾಗಿದೆ ಅಂತ ಕತೆ ಅಂತ ಅವ್ರು ಹೇಳ್ಕೊಳಕ್ಕೆ ರೆಡಿ ಇಲ್ಲ. ಏನಾದ್ರು ಗೊತ್ತಿತ್ತು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ, ಓಕೆನಾ? ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಸುದೀಪ್ ಅಣ್ಣನ ಎಂಟ್ರಿ ಆಗುತ್ತೆ, ಸಕ್ಕತ್ತಾಗಿತ್ತು. ಆ್ಯಂಡ್ ಸುದೀಪ್ ಅಣ್ಣ ಮಾತ್ರ ಸಕ್ಕತ್ತಾಗಿ ಕಾಣಿಸ್ತಿದ್ರು ಅಂತಲೇ ಹೇಳ್ಬೋದು ನೆನ್ನೆ ಲುಕ್ಕಲ್ಲಿ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ರಜತ್ ಅವರು ಜೊತೆ ಮಾತಾಡ್ತಾರೆ ಸುದೀಪ್ ಅಣ್ಣ. ಅವಾಗ ನಂಗೆ ಫೀಲ್ ಆಗಿದ್ದೇನೆಂದರೆ, I think ಈ ಬಿಗ್ ಬಾಸ್ಗೆ ಈ ರಜತ್ ಅನ್ನೋ ಒಂದು ಕ್ಯಾರೆಕ್ಟರ್ ಏನಿದೆ ತುಂಬ ಇಂಪಾರ್ಟೆಂಟ್ ಇತ್ತು ಅಂತ ಅನ್ಸುತ್ತೆ. ಡಿಫ್ರೆಂಟ್ ವೈಬ್ನ ತಗೊಬರ್ತಾರೆ ಗುರು ಅವರು. ಆ ಎನರ್ಜಿ ಲೆವೆಲ್ ಆಗ್ಬೋದು, ಆ ಮಾತಾಗ್ಬೋದು, ಫನ್ ವೇ ಆಗ್ಬೋದು, ಆಮೇಲೆ ಖಡಕ್ ಆಗಿ ರಿಪ್ಲೈ ಕೊಡೋದಾಗ್ಬೋದು, ಪ್ರತಿಯೊಂದು ಕೂಡ ಡಿಫ್ರೆಂಟ್ ಅಂತ ಅನಿಸ್ತು. ಚೆನ್ನಾಗಿ ಇರ್ತಾರೆ ಮುಂದೆ ಕೂಡ, ನೋಡೋಣ ಏನಾಗುತ್ತೆ ಕತೆ. ಬಟ್ ನನಗಂತೂ ಡಿಫ್ರೆಂಟ್ ವೈಬ್ನ ಕೊಡ್ತಾಯಿದ್ರೆ ಗುಡ್. ನೋಡುವ ಏನು ಮಾಡ್ತಾರೆ ಈ ಸೀಸನ್ ಅಂತ, ಓಕೆನಾ. ಇದಾದಮೇಲೆ ಧ್ರುವಂತ್ ಅವ್ರ ವಿಷಯಕ್ಕೆ ಬರ್ತಾರೆ, ಟೀ ಕತೆ. ಸೊ ಅದು ಆ್ಯಕ್ಚುಲಿ ತುಂಬ ಜನ ಏನೂ ತಪ್ಪಿಲ್ಲ ಅಂತಿದ್ರಿ. ಸೊ ತಪ್ಪಿತ್ತು ಆ್ಯಕ್ಚುಲಿ, ಮಾತಾಡಬಾರ್ದಾಗಿತ್ತು ಹಂಗೆ. ಯಾಕಂದ್ರೆ ಅದನ್ನು ಅವ್ರಿಗಂದ್ರೆ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ಪಾಯಿಂಟ್ ಬಂದೇ ಬರುತ್ತೆ. ಆ್ಯಂಡ್ ಧ್ರುವಂತ್ ಅವರು ಕೂಡ ಅದನ್ನು ಅಕ್ಸೆಪ್ಟ್ ಮಾಡಿಬಿಟ್ಟು ಸಾರಿ ಅಂತ ಕೇಳಿ ಅಥವಾ ಮುಗಿಸ್ಬಿಟ್ರೆ ಮುಗ್ದೋಗ್ತಿತ್ತು. ಬಟ್ ಧನುಷ್ ಅವ್ರ ಬಗ್ಗೆ ತುಂಬ ಜನ ಹೇಳ್ತೀರಿ, ಧನುಷ್ ಯಾಕೆ ರಿಯಾಕ್ಟ್ ಮಾಡ್ರು ಅಂತ ಕೂಡ ಕ್ವಶನ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಅಲ್ಲಿ ಏನೋ ಒಂದು ಇದು ಬಂದಿರುತ್ತೆ ಗ್ರಾಸರಿ, ಅದ್ರಲ್ಲಿ ತುಪ್ಪದ ವಿಷಯ ಏನಿದೆ ಅದೆಲ್ಲ ಮುಗ್ದೋಗಿರುತ್ತೆ. ಅದು ಮುಗ್ದಾದ್ಮೇಲೆ ಈ ಕತೆ ಶುರುವಾಗೋಂಥದ್ದು. ಅದ್ರ ಬಗ್ಗೆ ಏನೋ ಪ್ರಾಬ್ಲಮ್ ಇತ್ತು ಅಂದರೆ ಅಲ್ಲಿ ಸ್ಟ್ಯಾಂಡ್ ತೊಗೊಂಡು ಧ್ರುವಂತ್ ಮಾತಾಡಿದ್ದೆಲ್ಲ ತಪ್ಪಂತ ನಾನು ಹೇಳಲ್ಲ. ಬಟ್ ಅದನ್ನು ಬಿಟ್ಟು ಟೀ ವಿಷಯ ಅಂತ ಬಂದಾಗ ಅಲ್ಲಿ ಪಕ್ಕ ಧ್ರುವಂತ್ ಅವ್ರು ತಪ್ಪಿತ್ತು. ಯಾಕಂದರೆ ಅಲ್ಲಿ ಮಾತಾಡ್ಬೋಯ್ತು, ಕ್ಲಿಯರ್ ಮಾಡ್ಕೋಬೋಯ್ತು, ಬೆಟರ್ ವೇ ಕೂಡ ಹ್ಯಾಂಡಲ್ ಮಾಡ್ಬೋಯ್ತು. ಬಟ್ ಅವರು ಅಕ್ಸೆಪ್ಟ್ ಮಾಡೋಕ್ಕೂ ರೆಡಿ ಇಲ್ಲ ಮತ್ತು ನನ್ನ ಇಷ್ಟ ಅಂತ ಹೇಳ್ತಾರೆ. ಬಟ್ ಅದೇ ನಿನ್ನಿಷ್ಟ ಅನ್ನೋ ರೀತಿ ಅವರು ಕೂಡ ಹಾಗೆ ರಿಯಾಕ್ಟ್ ಮಾಡಿದ್ರೆ ಸರಿ ಬರುತ್ತಾ, ನೀವು ಹೇಳಿ. ಸೊ ಹಾಗಾಗಿ ನಾನು ಹೇಳಿದ್ದಂಥದ್ದು ಧ್ರುವಂತ್ ಅವ್ರು ತಪ್ಪಿದೆ, ಅಲ್ಲಿ ವಿಷಯ ಕೂಡ ತುಂಬ ಸಿಂಪಲ್ ಸಾಲ್ವ್ ಮಾಡ್ಕೋಬೇಕು ಅಂತ. ಇರಲಿ, ಏನು ಮಾಡೋಕ್ಕಲ್ಲ. ಇದ್ರಲ್ಲಿ ಮಂಜಣ್ಣ ಪಾತ್ರ ಕೂಡ ಇದೆ, ಅದು ಗೊತ್ತಾಗಿಲ್ಲ ಅಷ್ಟೇ, ಲೈವ್ ನೋಡಿದ್ರೆ ಮಾತ್ರ ಗೊತ್ತಿತ್ತು. ಇರಲಿ, ಇದೆಲ್ಲ ಆಗುತ್ತೆ. ಇದಾದಮೇಲೆ ಅಶ್ವಿನಿ ಅವ್ರ ವಿಷಯಕ್ಕೂ ಕೂಡ ಬರ್ತಾರೆ. ಸೌಂಡ್ ಕೇಳಿಸ್ತಾ ಇತ್ತು ಅಲ್ಲಿ ಸಿಕ್ಕಾಪಟ್ಟೆ ಗಲಾಟೆ, ಬಟ್ ಆದರೆ ಅಶ್ವಿನಿ ಅವ್ರ ಸೌಂಡ್ ಇರಲಿಲ್ಲ. ಅದು ಸರ್ಪ್ರೈಸ್ ಅಂತಲೇ ಈ ವಾರ ಅಂತಲೇ ಹೇಳ್ಬೋದು. ಬಟ್ ನನಗಂತೂ ಪರ್ಸನಲಿ ಈ ಥರ ಅಶ್ವಿನಿ ಅವರು ತುಂಬ ಇಷ್ಟ ಆಗ್ತಾರೆ. ಜಗಳ ಮಾಡೋ ಪ್ರಾಬ್ಲಮ್ ಇಲ್ಲ, ಬಟ್ ಒಳ್ಳೆ ರೀತಿ ಇರಬೇಕು, ಒಳ್ಳೆ ರೀತಿ ಮಾತುಗಳಿರಬೇಕು, ಮಾತುಗಳಲ್ಲಿ ಇಡ್ತಾ ಇರಬೇಕು. ಅದು ಈ ವಾರ ಕಾಣಿಸ್ತು ಅಂತ ಅನಿಸ್ತು ನನಗೆ. ಗುಡ್, ಇದೇ ರೀತಿ ಚೆನ್ನಾಗಿ ಆಟ ಆಡ್ಕೊಂಡು ಹೋಗಲಿ, ಒಳ್ಳೇದಾಗಲಿ. ಈ ಥರ ಹೋದರೆ ಅವ್ರ ಪಕ್ಕ ಟಾಪ್ 4 ಒಳಗೆ ಬಂದ್ಬಿಡ್ತಾರೆ ಅಂತ ಅನಿಸುತ್ತೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಇದಾದಮೇಲೆ ಸ್ವಲ್ಪ ಇವರು ನಮ್ಮ ಕ್ಯಾಪ್ಟನ್ ಆಗಿದ್ರಲ್ಲಪ್ಪ ಅಭಿ, ಅವ್ರ ಬಗ್ಗೆ ಒಂದು ಸ್ವಲ್ಪ ಮಾತು ಬರುತ್ತೆ, ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ. ಇದೆಲ್ಲ ಆಗುತ್ತೆ. ಆಮೇಲೆ ಇದೆಲ್ಲ ಆದಮೇಲೆ ಸುದೀಪಣ್ಣ ಕೇಳ್ತಾರೆ, ನೀವು ಎಷ್ಟು ಚೆನ್ನಾಗಿ ಆಟ ಆಡಿದ್ರಿ, ನೀವೇ ನಿಮ್ಮ ಮನಸ್ಸಲ್ಲೇ ಒಪ್ಕೊಳ್ಳಿ ಅಂತ. ಸೊ ಅದ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದಾಗ ಎಲ್ಲರೂ ಕೂಡ ಅವ್ರ ಒಪಿನಿಯನ್ ಹೇಳೋಕ್ಕೆ ಶುರು ಮಾಡ್ತಾರೆ, ಎಲ್ಲ ಎಲ್ಲಿ ತಪ್ಪಾಯ್ತು ಏನು ಕತೆ ಅಂದ್ಬಿಟ್ಟು. ಅದ್ರಲ್ಲಿ ನೋಡಿದಾಗ ಸೂರಜ್ ಅವರು ಮಾತಾಡ್ತಿದ್ದಾಗ ಅನಿಸ್ತು ನನಗೆ, ಗುರು ಬಿಡುಗರು ನೀನು ತಪ್ಪೇ ಮಾಡಿಲ್ಲ, ಆ ಥರ ಎಲ್ಲ ಬೇರೆ ಬೇರೆ ಏನೇನೋ ಇದೆ ಇಲ್ಲಿ, ನೀನು ಮಾಡಿರೋದು ಏನೂ ತಪ್ಪಿಲ್ಲ ಅಂತ ಅನಿಸ್ತು ನನಗೆ. ಚೆನ್ನಾಗಿ ಆಟ ಆಡಿದ್ರು ಅವರು ಕೂಡ. ಅದಾದಮೇಲೆ ಗಿಲ್ಲಿಯವರು ಮಾತ್ರ ಕ್ಲಿಯರಾಗಿ ನನ್ನಿಂದ ಸ್ಟಾರ್ಟ್ ಆಯಿತು, ಎಲ್ಲಿಂದ ಸ್ಟಾರ್ಟ್ ಆಯಿತು, ಏನು ಕತೆ ಎಲ್ಲದ್ರ ಬಗ್ಗೆನೂ ಹೇಳ್ತಾ ಹೋಗ್ತಾರೆ. ಸೊ ಇಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ ಗಿಲ್ಲಿಯವ್ರ ಕಡೆಯಿಂದ ಎಲ್ಲಿ ಏನಾಗಿದೆ ಏನು ಕತೆ ಅಂತ, ಓಕೆನಾ. ಇದ್ರ ಬಗ್ಗೆನೂ ಕೂಡ ಮುಂದೆ ಬರೋಣ. ಇದಾದಮೇಲೆ ಇವರು ಜಾನ್ವಿಯವ್ರ ಬಗ್ಗೆ ಕೂಡ, ಜಾನ್ವಿಯವ್ರನ್ನ ಕೇಳಿದಾಗ ಅಲ್ಲೂ ಕೂಡ ಒಂದಿಷ್ಟು ಗಿಲ್ಲಿ ವಿಷಯದ ಬಗ್ಗೆ ಬರುತ್ತೆ. ಗಿಲ್ಲಿ ಅವರ ಅತಿರೇಕದಿಂದ ಒಂದಿಷ್ಟು ಆಯಿತು, ನಾವು ಕೂಡ ಕಂಟ್ರೋಲ್ ಮಾಡ್ಬೋದಿತ್ತು, ಅದಾಗಲಿಲ್ಲ ಹಂಗೆ ಹಿಂಗೆ ಅನ್ನೋದ್ರ ಬಗ್ಗೆ ಕೂಡ ಮಾತಾಡ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ರಘು ಅಣ್ಣನ ಕೂಡ ಕೇಳ್ತಾರೆ, ಒಂದು ವಿಷಯ ಏನು ಬೇಜಾರಾಗೋದು ಅಂದರೆ ಅವ್ರಿಗೆ ಎಲ್ಲ ತಪ್ಪು ಮಾಡಿದೆ ಅಂತ ಅನ್ಸಿರುವಂಥದ್ದು ಆ ಬಟ್ಟೆ. ಸೊ ಅದನ್ನು ಯಾಕೆ ಮಾಡಿದೆ ಅಂತ ಕೂಡ ಹೇಳ್ತಾರೆ. ಬಟ್ ಏನಪ್ಪ ಅಂದರೆ ಅದನ್ನು ನಾವು ತಮಾಷೆಗೆ ತಗೊಳ್ಳೋಣ, ಸೀರಿಯಸ್ ಆಗಿ ತಗೊಳ್ಳೋದು ಬೇಡ. ಯಾಕಂದರೆ ಫನ್ ವೇಲೆ ಇತ್ತು ಅದು ಒಟ್ಟಿನಲ್ಲಿ ಆವಾಗ, ಬಟ್ ಆದರೆ ಸೀರಿಯಸ್ ಆಗಿ ಮಾಡಿದ್ದಾರೆ ಅದನ್ನು. ಏನಂದರೆ ಗಿಲ್ಲಿ ಮತ್ತು ಗಿಲ್ಲಿ ಅವ್ರು ಯಾರ ಜೊತೆ ಚೆನ್ನಾಗಿರ್ತಾರೆ ಅವ್ರನ್ನ ಯಾರನ್ನೂ ಕೂಡ ಗಿಲ್ಲಿ ಬಿಟ್ಕೊಡಲ್ಲ, ಎಲ್ಲರ ಜೊತೆ ಚೆನ್ನಾಗೇ ಇರ್ತಾರೆ. ನೀವು ಅಬ್ಸರ್ವ್ ಮಾಡೋರು ನಾಮಿನೇಷನ್ ಮಾಡ್ಬೋದು, ಏನೇ ಮಾಡ್ಬೋದು, ಯಾವತ್ತೂ ಕೂಡ ಅವ್ರಿಂದ ದೂರ ಆಗಬೇಕು ಅಂತ ಯೋಚನೆ ಮಾಡಲ್ಲ. ಯಾಕಂದ್ರೆ ಗೇಮು ಬಿಡು ಅಂತ ಅಂದ್ಕೊಂಡಿರುವಂಥ ವ್ಯಕ್ತಿ ಅಂತ ಅನ್ಸುತ್ತೆ ನನಗೆ. ಬಟ್ ರಘು ಅಣ್ಣ ಅವತ್ತು ಸ್ವಲ್ಪ ಕೋಪ ಮಾಡ್ಕೊಂಡ್ರೆ ಅದಕ್ಕೊಂದಿಷ್ಟು ಕಾರಣ ಇತ್ತು, ಇರಲಿ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಇವರು ಕೂಡ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸುವಂತ ಅನಿಸ್ತು ನನಗೆ. ಇದಾದಮೇಲೆ ರಜತ್ ವಿಷಯಕ್ಕೆ ಬರ್ತಾರೆ. ಇಲ್ಲಿ ರಜತ್ ಅವ್ರು ಹೇಳುವಂಥದ್ದು ಏನಪ್ಪ ಅಂದರೆ, ಮ್ಯಾನೇಜರ್ ಇದ್ದರು ಅವ್ರ ಹತ್ರ ಹೋಗಿ ಹೇಳ್ಬೋದಾಗಿತ್ತು, ಕಂಟ್ರೋಲ್ ಮಾಡಿಸ್ಬೋದಾಗಿತ್ತು, ಬಟ್ ನಾವು ಕೂಡ ಸ್ವಲ್ಪ ಹಿಂಗೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾರೆ. ಆ್ಯಂಡ್ ಇಲ್ಲೇ ಗೊತ್ತಾಗುತ್ತೆ ಇವರು ಕೂಡ ಮಿತಿ ಮೀರಿದ್ದಾರೆ ಅಂತ. ಅದ್ರ ಜೊತೆಗೆ ಗಿಲ್ಲಿಯವರ ಸ್ಟೇಟ್ಮೆಂಟ್ಗಳ ಬಗ್ಗೆ ಮಂಚಣ್ಣ ಕೂಡ ತುಂಬ ಮಾತಾಡ್ತಾರೆ. ಇಲ್ಲಿ ಬಂದು ಏನು ಮಾತಾಡ್ರು, ಏನು ಕತೆ ನಾವು ಎಕ್ಸ್ಪ್ಲೈನ್ ಮಾಡಿದ್ವಲ್ಲ ಅವುಗಳೆಲ್ಲ ಬಗ್ಗೆ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದು ನಿಜನೇ ಅಂತ ಅನಿಸ್ತು. ಬಟ್ ಆದರೆ ಏನಪ್ಪ ಅಂದರೆ ಇಲ್ಲಿ ತುಂಬ ವಿಷಯಗಳ ಬಗ್ಗೆ ಹೈಲೈಟ್ ಆಗಲಿಲ್ಲ. ಆ್ಯಂಡ್ ಸತ್ಯ ಕಥೆಗಳನ್ನ ಬಗ್ಗೆ ಸ್ವಲ್ಪ ಕೆತ್ಕಿದ್ರೆ ಇನ್ನೂ ಜಾಸ್ತಿ ಬೇರೆ ವಿಷಯಗಳು ಆಚೆಗೆ ಬರೋದು. ಬಟ್ ಏನಪ್ಪ ಅಂದರೆ ಇಲ್ಲಿ ಗೆಸ್ಟ್ಗಳನ್ನು ಅಥವಾ ಬೇರೆಯವ್ರನ್ನ ಯಾರನ್ನೂ ನೆಗೆಟಿವ್ ಮಾಡುವಂಥ ವಿಷಯ ಇರಲಿಲ್ಲ ಅಂತ ಅನ್ಸುತ್ತೆ. ಅದು ಬೇಡ ಅಂತ ಅಂದ್ಕೊಂಡೆ ಯಾವ ವಿಷಯದ ಬಗ್ಗೆನೂ ಕೂಡ ತುಂಬ ಕೆದಕಲಿಲ್ಲ, ಹಂಗಂಗೆ ಸ್ಟೇಟ್ಮೆಂಟ್ ಕೊಟ್ಟು ಹೋಗುತ್ತೆ, ಓಕೆನಾ. ಇದಾದಮೇಲೆ ತಿರ್ಗಾ ಯಾರು ವಿಕ್ಕಿ ತ್ರಿವಿಕ್ರಮ್ ಅವರು ಕೂಡ ಊಟದ ವಿಷಯದಲ್ಲಿ ಸ್ವಲ್ಪ ಬೇಜಾರಾಯಿತು ಈ ಮಾತುಗಳೆಲ್ಲ ಅಂತ ಬಂದು ಬರುತ್ತೆ. ಬಟ್ ಅವರೆಲ್ಲರೂ ಒಂದು ಕ್ವಶನ್ ಮಾಡ್ಕೋಬೇಕಾದಂದರೆ ಮೊಟ್ಟೆ ಬಗ್ಗೆ ಮಾತಾಡಿ ಸರಿನಾ, ಆ ವ್ಯಕ್ತಿಗೆ ಇದು ನಿಂದು ಒಂದು ಜೀವನ ಅಂತ ಹೇಳಿದ ಸರಿನಾ, ಇವೆಲ್ಲನೂ ಕೂಡ ಯೋಚನೆ ಮಾಡೋಕ್ಕಾಗುತ್ತೆ. ಅದ್ರ ಬಗ್ಗೆ ಎಲ್ಲ ಒಂದು ಕ್ವಶನ್ ಬರಲೇ ಇಲ್ಲ. ಸೊ ಇದು ಬರುತ್ತೆ ಅಂದ್ಕೊಂಡೆ, ಬರಲಿಲ್ಲಪ್ಪ, ಇರಲಿ ಹೋಗಲಿ ಬಿಡಿ, ಓಕೆನಾ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಸುದೀಪಣ್ಣ ಒಂದು ಡೈರೆಕ್ಟ್ ಕ್ವಶನ್ ಕೇಳ್ತಾರೆ, ಇಲ್ಲಿ ಈ ಬಿಗ್ ಬಾಸ್ ಮೇಲೆ ಒಂದು ಪ್ರಾಬ್ಲಮ್ ಇದೆ, ಏನದು ಅಂತ ಕೇಳಿದಾಗ ಸ್ಪಂದನ್ ಅವರ ರಿಯಾಕ್ಷನ್ <laughs> ಸೂಪರ್ ಆಗಿರುತ್ತೆ, ಓಕೆನಾ. ಅದಕ್ಕೆ ನೀವು ಕೇಳಿದ್ಬಿಟ್ಟು ಬೇರೆ ಎಲ್ಲ ಹೇಳ್ತೀವಿ ಅಂತ ಹೇಳ್ತಾರೆ. ಅದು ಸಕ್ಕತ್ತಾಗಿತ್ತು, ತಮಾಷೆ ಆಗಿತ್ತು. ಬಟ್ ಏನಪ್ಪ ಅಂದರೆ ನಿನ್ನೆ ಪ್ರೋಮೋದಲ್ಲಿ ಬಂದಂಥ ಒಂದು ವಿಷಯ ನೀವು ನೋಡಿರ್ಬೋದು, ಅದಕ್ಕೆ ಒಂದು ಕ್ಲಾರಿಟಿನ ಎಪಿಸೋಡ್ ನೋಡಿ ಮಾತಾಡೋಣ ಅಂತ ಅಂದ್ಕೊಂಡೆ ನಾನು. ಬಟ್ ಎಪಿಸೋಡಲ್ಲಿ ಅದನ್ನು ಕಟ್ಟೆ ಮಾಡಿಬಿಟ್ಟಿದ್ರೆ ಈ ಥರ ಆದರೆ ಹೆಂಗೆ ಕತೆ ಗೈಸ್, ಅಯ್ಯಪ್ಪ ವಿಚಿತ್ರಪ್ಪ. ಎಡಿಟಿಂಗಲ್ಲಂತೂ ಈ ಸೀಸನ್ ಅಂತೂ ವರ್ಸ್ಟ್ ಇದೆ, ಎಡಿಟಿಂಗ್ ಪ್ಯಾಟರ್ನ್ ಚೆನ್ನಾಗಿಲ್ಲ, ಮತ್ತು ಎಷ್ಟೋ ವಿಷಯಗಳು ಕ್ಲಾರಿಟಿ ಕೂಡ ಸಿಗೋದಿಲ್ಲ, ತುಂಬ ವಿಷಯಗಳನ್ನ ಕಟ್ ಮಾಡ್ತಾರೆ. ಏನು ಹೇಳ್ತೀರಾ ಇದಕ್ಕೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇದೆಲ್ಲ ಆದಮೇಲೆ ಸುದೀಪ್ ಅಣ್ಣ ಹೇಳುವಂಥದ್ದು ಏನಪ್ಪ ಅಂದರೆ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ದ ಅರ್ಥ ಮಾಡ್ಕೊಳ್ಳಲ್ಲ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಈಗ ನನಗೆ ಕೂಡ ಅನಿಸುವಂಥದ್ದು ಏನಪ್ಪ ಅಂದರೆ ಈ ಬಿಗ್ ಬಾಸ್ ಮೈಲಿ ಯಾವುದೇ ಸ್ಪರ್ಧೆಗಳನ್ನ ನೀವು ತಗೊಂಡ್ರು ಕೂಡ ತುಂಬ ಕ್ಲಿಯರಾಗಿ ಯಾವುದೇ ವಿಷಯಗಳನ್ನ ಅರ್ಥ ಮಾಡ್ಕೊಂಡು ಮಾತಾಡ್ತಾರೆ, ಮತ್ತು ಅದಕ್ಕೆ ತಕ್ಕಂತೆ ಆಟ ಆಡ್ತಾರೆ ಅಂತ ಅನ್ಸಲ್ಲ. ಯಾಕಂದ್ರೆ ಅವ್ರು ಏನೋ ಒಂದು ಹೇಳಿದ್ರೆ ಇನ್ನೊಂದೇನೋ ಅರ್ಥ ಮಾಡ್ಕೋತಾರೆ ಅಥವಾ ಅರ್ಥನೇ ಮಾಡ್ಕೊಂಡಿರೋದಿಲ್ಲ. ಅದು ಯಾಕಂಗೆ ನನಗೂ ಗೊತ್ತಿಲ್ಲ. ರೂಲ್ಸ್ ಬುಕ್ಕಲ್ಲಿರೋದನ್ನ ಹೋದರೆ ಕರೆಕ್ಟಾಗಿ ಎಲ್ಲ ಕೂಡ ಅರ್ಥ ಆಗುತ್ತೆ. ಮತ್ತು ನಾನು ಹೇಳಿದ್ನಲ್ಲ, ಇಲ್ಲಿ ಗೆಸ್ಟ್ ಮತ್ತು ಸ್ಟಾಫ್ ಅಂತ ಬಂದಾಗ ಗೆಸ್ಟ್ಗಳ ಕ್ಲಾರಿಟಿ ಇತ್ತು, ಇಲ್ಲಿ ಸ್ಟಾಫ್ಗಳಿಗೆ ಕ್ಲಾರಿಟಿ ಇಲ್ಲ ಅಂತ ಅನ್ಸುತ್ತೆ ನನ್ನ ಎಪಿಸೋಡ್ ನೋಡಿದ್ಮೇಲೆ. ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಕ್ಲಿಯರಾಗಿ ಅಲ್ಲಿರುವಂಥ ಸ್ಟಾಫ್ಗಳು ಏನೋ ಅಂದ್ಕೊಂಡು ಏನೇನೋ ಮಾಡ್ಕೊಂಡು ಹೋದ್ರು, ಕ್ಲಾರಿಟಿ ಇರಲಿಲ್ಲ. ಅದಕ್ಕೆ ಮೇನ್ ಪ್ರಾಬ್ಲಮ್, ಅದೇ ಪ್ರಾಬ್ಲಮ್ ಆಗಿದ್ದಂಥದ್ದು. ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ ಸುದೀಪಣ್ಣ. ಇದೆಲ್ಲ ಆಗುತ್ತೆ. ಆಮೇಲೆ ಟಾಸ್ಕ್ ಏನು ಅಂತ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಎಷ್ಟು ಬರ್ತಾರೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾರೆ. ಜಾನ್ವಿಯರ್ ಕೂಡ ಮಾತಾಡ್ತಾರೆ. ಮತ್ತು ರೆಸ್ಪೆಕ್ಟ್ ಮತ್ತು ಡಿಗ್ನಿಟಿ ಅನ್ನೋದು ಇರಬೇಕಾಗುತ್ತೆ, ಬೋತ್ ಸೈಡ್ ಕೂಡ ಇರಬೇಕಾಗುತ್ತೆ, ಅದು ಮೇನ್ ಆಗುತ್ತೆ. ಜೊತೆಗೆ ಎಂಟರ್ಟೈನ್ಮೆಂಟ್ ಯಾವ ಥರ ಮಾಡ್ಬೋದು, ಏನು ಕತೆ, ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ, ಟಾಸ್ಕ್ ರಿಲೇಟೆಡ್, ಓಕೆನಾ. ಇದ್ರ ಜೊತೆಗೆ ಯಾವ ಲೆವೆಲ್, ಒಂದು ಲೆವೆಲ್ ಅನ್ನೋದಿರುತ್ತೆ, ಆ ಲೆವೆಲ್ ಒಳಗಡೆ ಮಾತ್ರ ನಾವು ಆಟ ಆಡಬೇಕಾಗುತ್ತೆ. ಅದಕ್ಕೆ ಲೆವೆಲ್ ಕ್ರಾಸ್ ಮಾಡಿದ್ರೆ ಅದು ತಪ್ಪಾಗುತ್ತೆ ಅನ್ನೋದು ಕೂಡ ಮಾತಾಡ್ತಾರೆ. ಆಮೇಲೆ ಇವೆಲ್ಲವೂ ಕೂಡ ರೂಲ್ಸಲ್ಲಿ ಇತ್ತ ಅಂದ ಇದಕ್ಕೆ ಹೌದು ರೂಲ್ಸಲ್ಲಿ ಇತ್ತು ಅಂತ ಜಾನ್ವಿಯರ್ ಹೇಳ್ತಾರೆ. ನಾನು ಕೇಳುವಂಥದ್ದು, ರೂಲ್ಸಲ್ಲಿ ಇಷ್ಟು ಮಟ್ಟಿಗಿದ್ದ ಮೇಲೆ ಇಲ್ಲಿ ಏನು ಮಾಡ್ತಾಯಿದ್ದೀವಿ ನೀವೆಲ್ಲರೂ ಕೂಡ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ನನಗೂ ಅದೇ ಅರ್ಥ ಆಗಲ್ಲ, ಇಲ್ಲಿ ಏನು ಮಾಡೋಕ್ಕೆ ಹೋದ್ರು ಏನು ಕತೆ ಅಂತ. ರೂಲ್ಸ್ ಬುಕ್ಕಲ್ಲಿ ಇರೋದನ್ನ ಅರ್ಥ ಮಾಡ್ಕೊಂಡು ಅದು ತಕ್ಕಂತೆ ಆಟ ಆಡೋಕ್ಕೆ ಬರಲ್ವಾ? ಏನು ಹೇಳ್ತೀರಾ ಗೈಸ್ ಇಂಥವ್ರಿಗೆ?
ಯಪ್ಪ, ಸೀರಿಯಸ್ಲಿ ವರ್ಸ್ಟ್ ಕಂಟೆಸ್ಟೆಂಟ್ ಅನ್ಸ್ಬಿಡ್ತು ಒಂದು ಟೈಮಲ್ಲಿ. ಯಾಕಂದರೆ ಒಂದು ರೂಲ್ಸ್ ಬುಕ್ಕಲ್ಲಿರೋದನ್ನ ವಿಷಯನ ಅರ್ಥ ಮಾಡಿಕೊಂಡು ಅದನ್ನು ತಕ್ಕಂತೆ ಆಟಾಡೋಕ್ಕೆ ಬರಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇದಾದ ಮೇಲೆ ಗಿಲ್ಲಿಯವ್ರ ವಿಷಯಕ್ಕೆ ಬರ್ತಾರೆ. ಗಿಲ್ಲಿ ಅವ್ರನ್ನ ಕ್ವಶನ್ ಮಾಡ್ತಾರೆ. ಆ್ಯಕ್ಚುಲಿ ನಾನು ಅಂದ್ಕೊಂಡೆ ಸುದೀಪ್ ಅಣ್ಣ ಪಕ್ಕ ಇವ್ರಿಗೆ ಗಿಲ್ಲಿ ಅವ್ರಿಗೆ ತುಂಬ ಕ್ಲಾಸ್ ತಗೋತಾರೆ ಅಂತ. ಮೇ ಬಿ ಯಾವ ವಿಷಯಕ್ಕೆ ಮಾಡಿದ್ರು ಏನು ಕತೆ ಅಂತ ಗೊತ್ತಿಲ್ಲ, ಬಟ್ ಬೇರೆ ಥರನೇ ಅನಿಸ್ತು ನನಗೆ. ಕ್ಲಾಸ್ ತಗೊಂಡ್ರು, ತಗೊಂಡಿಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಕ್ಲಾಸ್ ತಗೊಂಡಿದ್ದು ಕೂಡ ಕ್ಲಾಸ್ ತಗೊಂಡಿಲ್ಲ ಅನ್ನೋ ರೀತಿ ಇತ್ತು. ಅಂದರೆ ಒಂಥರ ಪಾಠ ಮಾಡ್ದಂಗಿತ್ತು, ಓಕೆನಾ. ಅಂದರೆ ಇಲ್ಲಿ ತಪ್ಪಾಗಿದೆ ಗಿಲ್ಲಿ, ಇದು ಮಾಡಬಾರ್ದಪ್ಪ, ಬುದ್ಧಿವಾದ ಹೇಳ್ದಂಗಿತ್ತು. ಆ್ಯಕ್ಚುಲಿ ಇದು ತುಂಬ ಇಷ್ಟ ಆಗ್ಬಿಡುತ್ತೆ, ಯಾಕಂದರೆ ಗಿಲ್ಲಿ ಕ್ಲಾಸ್ ತಗೊಳ್ಳೋದು ಯಾರಿಗೂ ಇಷ್ಟ ಆಗಲ್ಲ. ಸೊ ಆ ಥರ ನೋಡಿದಾಗ ಓಕೆನೆ. ಬಟ್ ಆದರೆ ಒಂದು ವಿಷಯ ಏನಪ್ಪ ಅಂದರೆ ಏನೋ ಒಂಥರ ಡಿಫ್ರೆಂಟ್ ಅನ್ಸಲ್ಲ ಅಂತ ಅನಿಸ್ತು, ಓಕೆನಾ. ಆ್ಯಂಡ್ ಇಲ್ಲಿ ಇನ್ನೊಂದು ನನಗನ್ಸಿದ್ದೇನೆಂದರೆ, ಒಂದು ಗಿಲ್ಲಿ ವಿಷಯದಲ್ಲೇ ಇವ್ರ ಕಡೆಯಿಂದ ಕೂಡ ತಪ್ಪಾಗಿದೆ, BBK ಟೀಮಿಂದ ಕೂಡ. ಯಾಕಂದರೆ ಅಲ್ಲಿ ಆ ವಿಷಯ ಆ್ಯಡ್ ಮಾಡಿದ್ದಿದ್ರೆ ಕಂಪ್ಲೀಟ್ ಸ್ಟೋರಿ ಡಿಫ್ರೆಂಟ್ ಆಗ್ತಾಯಿತ್ತು. ಅದು ಆ್ಯಡ್ ಮಾಡಿಲ್ಲ, ಅದರಿಂದನೇ ತುಂಬ ಜನ ಟ್ಯಾಗ್ ಮಾಡಿ ಕೂಡ ಕ್ವಶನ್ ಮಾಡ್ತಾರೆ. ಸೊ ಅದರಿಂದ ಕೂಡ ಇರ್ಬೋದು ಅಂತ ಅನ್ಸುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ಬಂದಂಥ ಗೆಸ್ಟ್ಗಳು ಅವ್ರ ಕಡೆಯಿಂದ ಕೂಡ ತಪ್ಪಾಗಿದೆ, ಅದೇ ರೀತಿ ಗಿಲ್ಲಿ ಕಡೆಯಿಂದ ಕೂಡ ತಪ್ಪಾಗಿದೆ. ಇಲ್ಲಿ ಗಿಲ್ಲಿ ತಪ್ಪು ಅಂದರೆ ಅವ್ರದ್ದು ತಪ್ಪು ಅಂತಲೇ ಹೇಳಬೇಕಾಗುತ್ತೆ. ಅದನ್ನು ತುಂಬ ಹೈಲೈಟ್ ಮಾಡಿ ಕೂಡ ಹೇಳಬೇಕಾಗುತ್ತೆ. ತುಂಬ ವಿಷಯಗಳು ಆಚೆ ಬರುತ್ತೆ. ಆ್ಯಂಡ್ ಗೆಸ್ಟ್ಗಳಂತ ಬಂದಾಗ ಅದರಲ್ಲಿ ಒಂದು ಬ್ಯಾಚುಲರ್ ಪಾರ್ಟಿಗೋಸ್ಕರ ಬಂದಿದ್ದದ್ದು, ಅದು ಕೂಡ ಯಾರು ಕೂಡ ತುಂಬ ದಿನ ಇರಬೇಕು ಅಂದ್ರೆ ಬಂದವರಲ್ಲ. ಸೊ ಅದ್ರಲ್ಲಿ 3 ಜನ ನಿಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ಸುಮ್ಮನೆ ಬಂದು ಒಂದು ಅರ್ಧ ಅಂದರೆ ಒಂದು ವಾರ ಇರೋಕೆ ಬಂದಿರೋದು ಅಷ್ಟೇ. ಆ್ಯಂಡ್ ಬ್ಯಾಚುಲರ್ ಪಾರ್ಟಿ ಬೇರೆ, ಆ್ಯಂಡ್ ಮಂಜಣ್ಣ ಮದುವೆ ಬೇರೆ ಇದೆ. ಆ್ಯಂಡ್ ಇವಾಗ ಏನಾದ್ರು ಒಂದಿಷ್ಟು ಮಾಡಿ ಅದರಿಂದ ಒಂದಿಷ್ಟು ನೆಗೆಟಿವ್ ಆಗುತ್ತೆ ಅಂತ ಕೂಡ ಯೋಚನೆ ಮಾಡಿ ಕೂಡ ಅದ್ರ ಬಗ್ಗೆ ಜಾಸ್ತಿ ಕೆದ್ಕೋಲ್ಲ ಅನ್ಸುತ್ತೆ. ಯಾಕಂದರೆ ತುಂಬ ಟಾಪಿಕ್ಗಳ ಬಗ್ಗೆ ಡೀಪಾಗಿ ಹೋಗಲೇ ಇಲ್ಲ, ಸುಮ್ಮನೆ ಹಿಂಗೆ ಹೊಟ್ಟೋದ್ರು ಅಂತ ಅನಿಸ್ತು. ಅಥವಾ ಅದಾಗಿರೋದನ್ನ ಕೂಡ ನಮ್ಗೆ ತೋರಿಸ್ಕೊಂಡು ಕೂಡ ಇರ್ಬೋದು, because ತುಂಬ ಅವರ್ ಒಂದು ಶೋ ನಡೆಯುತ್ತೆ, ಅದ್ರ ಕಟ್ ಮಾಡಿ ಕಟ್ ಮಾಡಿ ಮೇನ್ ಆಗಿರೋದನ್ನ ಮಾತ್ರ ತೋರಿಸ್ತಾರೆ. ಸೊ ಹಾಗಾಗಿ ಯಾವ ಥರ ಬೇಕಾದ್ರೂ ಥಿಂಕ್ ಮಾಡ್ಬೋದು, ಓಕೆನಾ. ಸೊ ನನಗನ್ಸಿದ್ದಂತಂದು ಓಕೆ, ಗಿಲ್ಲಿನೂ ತಪ್ಪಾಗಿದೆ, ಅವರಿಂದ ಕೂಡ ತಪ್ಪಾಗಿದೆ, ಇದನ್ನು ದೊಡ್ಡ ಇಶ್ಯೂ ಮಾಡೋದು ಬೇಡ. ಆ್ಯಂಡ್ ಇಲ್ಲಿ ಒಂದಿಷ್ಟು ವಿಷಯಗಳು ಸೋಷಿಯಲ್ ಮೀಡಿಯಾ ಕೂಡ ನಡೀತದೆ. ಸೊ ಹಾಗಾಗಿ ಒಂದು ಬುದ್ಧಿವಾದ ಹೇಳ್ದಂಗೂ ಇರಬೇಕು, ಜೊತೆಗೆ ಯಾರಿಗೂ ಕೂಡ ಒಂದು ಒಂದು ಏನಂತಾರೆ ಒಂದು ಕೆಟ್ಟ ನೇಮ್ ಬರೋದು ಬೇಡ ಅನ್ನೋ ರೀತಿ ಕೂಡ ಮಾಡಿದ್ರು ಅಂತ ಅನಿಸ್ತು. ಬಟ್ ಏನಿದ್ರು ಕೂಡ ನಿನ್ನೆ ಸುದೀಪಣ್ಣ ಮಾತಾಡಿದ ರೀತಿಗಳೆಲ್ಲ ನೋಡಿದಾಗ ತುಂಬ ಖುಷಿ ಕೂಡ ಆಯಿತು ನನಗೆ. ಯಾಕಂದರೆ ಒಳ್ಳೆ ರೀತಿ ಹೇಳಿದಾಗ ಕೇಳಲಿಲ್ಲ ಅಂದರೆ ಮುಂದೆ ಬೇಕಾದ್ರೆ ಕ್ಲಾಸ್ ತೊಗೊಳ್ಳಿ. ಇವಾಗ ಒಂದು ಒಳ್ಳೆ ರೀತಿ ಎಲ್ಲನೂ ಏನು ಹೇಳಬೇಕು ಇಂಡೈರೆಕ್ಟಾಗಿ ಎಲ್ಲನೂ ಕೂಡ ಹೇಳಿದ್ದಾರೆ, ಕ್ಲಿಯರಾಗಿ ಹೇಳಿದ್ದಾರೆ. ಆ್ಯಂಡ್ ಇನ್ನು ಮುಂದೆ ವಿಷಯಗಳನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕಾರೋದು ಗಿಲ್ಲಿ ಕರ್ತವ್ಯ ಇರುತ್ತೆ. ಆ್ಯಂಡ್ ಅಲ್ಲಿರುವಂಥ ಸ್ಪರ್ಧೆಗಳದ್ದು ಕೂಡ ನೋಡೋಣ ಏನು ಮಾಡ್ತಾರೆ ಹಿಂಗತಿಂದ, ಓಕೆನಾ. ಆ್ಯಂಡ್ ಇಲ್ಲಿ ಏನಪ್ಪ ಅಂದರೆ ಒಂದು ವಿಷಯ ಬರುತ್ತೆ. ಈಗ ಗಿಲ್ಲಿಯವರು ಮನೆಗೆ ಎಂಟ್ರಿ ಆದಾಗ ಮನೆ ಚಿಕ್ಕದಾಗಿರ್ಬೋದು ಮತ್ತು ಬಟ್ ಮನ್ಸು ದೊಡ್ಡದು ಅನ್ನೋದ್ರ ಬಗ್ಗೆ ಕೂಡ ಬರುತ್ತೆ. ಅದೇನು ತಪ್ಪಿಲ್ಲ ಅಂತ ಕೂಡ ಹೇಳ್ತಾರೆ. ಬಟ್ ತಪ್ಪೆಲ್ಲಿಂದ ಆಯಿತು ಅನ್ನೋದು ವಿಷಯಕ್ಕೆ ಬಂದಾಗ ಅಲ್ಲಿ ಇವ್ರಿಗೆ ಮಂಜಣ್ಣಂಗೆ ಒಂದು ಮಾತಾಡ್ತಾರಲ್ಲ ಅದೊಂದು, ಮತ್ತು ರಜತ್ ಅವ್ರಿಗೆ ಬಿಟ್ಟು ತಿನ್ಕೊಂಡು ಹೋಗಿ ಬಂದಿದ್ದೀರಾ, ತಿನ್ಕೊಂಡು ಹೋಗಿ ಬಂದಿರಾ ಅನ್ನೋ ರೀತಿ ಮಾತಾಡ್ತಾರಲ್ಲ ಅದು, ಇವೆರಡು ವಿಷಯ ನನಗೂ ಕೂಡ ಹರ್ಟ್ ಆಗಿತ್ತು, ನನಗೂ ಕೂಡ ಬೇಜಾರಾಗಿತ್ತು. ಸೊ ನಾನು ಗಿಲ್ಲಿ ಅವ್ರು ತಪ್ಪು ಅಂತ ಹೇಳಿದ್ದೆ, ಅದನ್ನೇ ಅವರು ಕೂಡ ಒಪ್ಕೊಂಡ್ರು. ಆ್ಯಂಡ್ ನಿಮ್ಗೆ ಇನ್ನೊಂದು ವಿಷಯ ಗೈಸ್, ನಿನ್ನೆ ನೀವು ಅಬ್ಸರ್ವ್ ಮಾಡಿ ಗಿಲ್ಲಿ ಅವ್ರನ್ನ, ಓಕೆನಾ. ಇಲ್ಲಿ ಬೇರೆ ಒಂದು ವಾರದಲ್ಲಿರೋ ಹಾಗೆ ಒಂದು ಕಿಚನ್ ಪಂಚಾಯತಿಲಿ ಇರೋದಿಲ್ಲ, ಓಕೆನಾ. ಆ್ಯಂಡ್ ಜೊತೆಗೆ ಅಲ್ಲಿ ಆ ವ್ಯಕ್ತಿ ತನ್ನ ತಪ್ಪನ್ನ ಫುಲ್ ಅಕ್ಸೆಪ್ಟ್ ಮಾಡ್ತಾರೆ, ಯಾವುದೇ ವಾದಗಳು ಮಾಡಲ್ಲ. ನಾನು ನಿಮಗೂ ಹೇಳೋದು ಇಷ್ಟೇ, ಯಾವಾಗ ತಪ್ಪಾಗುತ್ತೆ ಗೊತ್ತಾ, ಒಂದು ತಪ್ಪನ್ನು ನಾವು ತಪ್ಪಲ್ಲ ಅಂತ ವಾದ ಮಾಡೋಕೆ ಹೋಗ್ತೀವಿ ಗೊತ್ತಾ, ಆವಾಗಲೇ ತಪ್ಪಾಗುವಂಥದ್ದು. ನೀವು ತುಂಬ ಸಿಂಪಲ್ ಗೈಸ್, ಈಗ ಯಾರು ಏನು ಮಾಡ್ಬಾರ್ದು ತಪ್ಪು ಮಾಡಲ್ಲ. ಹಬ್ಬ ಹಬ್ಬ ಅಂದ್ರೆ ಏನು, ಅದು ತಪ್ಪಾಗಿದೆ ಅಂದಾಗ ತಪ್ಪು ಅಂತ ಹೇಳ್ಬೋದು ಅಷ್ಟೇ ಅಲ್ವಾ, ಅದು ಬಿಟ್ಟು ಇನ್ನೇನು ಅಷ್ಟೇ. ಸೊ ಆಗ ನಾನು ಹೇಳೋದಿಷ್ಟೇ, ಯಾರೋ ಒಬ್ಬ ವ್ಯಕ್ತಿ ನಿಮ್ಗೆ ಇಷ್ಟ ಆಗೋ ಸ್ಪರ್ಧೆನೇ ಆಗ್ಬೋದು, ಬೇರೆ ಆಗ್ಬೋದು, ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳ್ಬಿಡಿ ಅಷ್ಟೇ. ಆ ತಪ್ಪು ಅಂತ ಹೇಳ್ಬಿಟ್ಟಾಗ ಆ ತಪ್ಪಾಗಿ ಉಳ್ಕೊಳ್ಳುತ್ತೆ, ಮುಗ್ದೋಗುತ್ತೆ ಅದು. ಬಟ್ ತಪ್ಪಲ್ಲ ಅಂತ ವಾದ ಮಾಡೋಕೆ ಹೋದಾಗ ಇನ್ನೂ ಅಜೀಬಾಗುತ್ತೆ, ಅಥವಾ ಇನ್ನೂ ಒಂದು ಸ್ವಲ್ಪ ಅದು ಅವ್ರು ಇನ್ನೊಂದೇನು ಹೇಳ್ತಾರೆ, ಇವ್ರು ಇನ್ನೊಂದು ಹೇಳ್ತೀರಾ, ಇನ್ನೊಂದೇನೋ ಆಗ್ತಾ ಹೋಗುತ್ತೆ, ಆವಾಗ ಇನ್ನೂ ದೊಡ್ಡದಾಗುತ್ತೆ ವಿಷಯ. ಬಟ್ ನೆನ್ನೆ ಗಿಲ್ಲಿ ಒಂದು ಒಳ್ಳೆ ಮೈಂಡ್ ಗೇಮ್ ಮಾಡ್ರು ಅಂತ ಅನಿಸ್ತು ನನಗೆ. ಕ್ಲಿಯರಾಗಿ ತಾನು ಮಾಡಿದ ತಪ್ಪು ಅಂತ ಒಪ್ಕೊಂಡ್ರು, ತಿದ್ಕೋತೀನಿ ಅಂತ ಹೇಳಿದ್ರು, ಆ್ಯಂಡ್ ಕ್ಲಿಯರಾಗಿ ನಾನು ಬದಲಾವಣೆ ಮಾಡ್ಕೋತೀನಿ ಅಂತ ಹೇಳಿದ್ಮೇಲೆ ಸುದೀಪಣ್ಣ ಇನ್ನೇನು ಹೇಳ್ತಾರೆ? ಸೊ ಒಂದು ಒಳ್ಳೆ ಸ್ಟ್ರಾಟಜಿ ಅಂದ್ರೂ ಹೇಳ್ಬೋದು ಅಥವಾ ಇರೋದೇ ಹಾಗೆ ಅಂದ್ರೂ ಹೇಳ್ಬೋದು. ಹೇಗೆ ತಗೋತೀರ ಅದು ನಿಮಗೆ ಬಿಟ್ಟಿದ್ದು. ಬಟ್ ನನ್ನ ಪ್ರಕಾರ ಬೆಸ್ಟ್ ವೇನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಸುದೀಪಣ್ಣ ಕೂಡ ಅದು ತಕ್ಕಂತೆಯೇ ಮಾತಾಡಿದ್ರು. ಈಗ ಏನಾದ್ರು ವಾದ ಮಾಡಿದ್ರೆ ಹಂಗಲ್ಲ ಹಿಂಗಲ್ಲ ಅಂತ ವಾದ ಮಾಡಿದರೆ ಸುದೀಪಣ್ಣ ರಾಂಗ್ ಆಗ್ತಿದ್ರು ಅನ್ಸುತ್ತೆ. ಸೊ ಇಲ್ಲಿ ಗಿಲ್ಲಿರುವಂಥ ರೀತಿ ಮೇಲೆ ಪ್ರತಿಯೊಂದು ವಿಷಯ ಕೂಡ ಡಿಪೆಂಡ್ ಆಗ್ತದೆ ಅನ್ನೋದು ಕೂಡ ಅನ್ಸುತ್ತೆ. ಇಲ್ಲಾಂದ್ರೆ ಗಿಲ್ಲಿ ಏನಾರು ಇಲ್ಲ ಅಣ್ಣ ನಾನು ಮಾಡಿದ ಸರಿ ಅನ್ನೋ ರೀತಿ ವಾದ ಮಾಡಿದರೆ ಸುದೀಪಣ್ಣ ಕೂಡ ಹೆಂಗೆ ಅರ್ಥ ಮಾಡಿಸ್ಬೇಕು ಹಂಗೆ ಅರ್ಥ ಮಾಡಿಸೋರು. ಸೊ ಈ ಆ್ಯಂಗಲ್ ಕೂಡ ಬರುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್? ನನಗಂತೂ ಹಾಗೆ ಅನ್ಸಿದ್ದಂಥದ್ದು. ಆ್ಯಂಡ್ ಇದಾದಮೇಲೆ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಇವರು ನಮ್ಮ ಇವರಿದ್ದಾರೆ ನೋಡಿ, ಕ್ಯಾಪ್ಟನ್ ಅಭಿ. ಸೊ ಅವ್ರ ವಿಷಯಕ್ಕೆ ಬರ್ತಾರೆ. ಆ್ಯಂಡ್ ಇಲ್ಲಿ ಮ್ಯಾನೇಜರ್ಗೆ ಒಂದು ಪವರ್ ಇತ್ತು, ಆ ಪವರ್ನ ಯೂಸ್ ಮಾಡ್ಕೋಬೋಯ್ತು. ನಾನು ಕೂಡ ಅದ್ರ ಬಗ್ಗೆ ಹೇಳಿದೆ. ಆ್ಯಂಡ್ ಸ್ಟಾಫ್ ಮತ್ತು ಗೆಸ್ಟ್ ಅಂತ ಬಂದಾಗ ಒಂದು ಮೇನ್ ಬ್ರಿಡ್ಜ್ ಆಗಿರೋ ಅಂತಲೇ ಹೇಳ್ಬೋದು. ಇವರಿಬ್ಬರಿಗೂ ಕೂಡ ಒಂದು ಕನೆಕ್ಷನ್ ಆಗಿದ್ರು. ಆ ಕನೆಕ್ಷನ್ ಕರೆಕ್ಟಾಗಿಲ್ಲ ಅಂದರೆ ಎಡವಟ್ಟು ಆಗುತ್ತೆ, ಅದೇ ಆಗಿದ್ದಂಥದ್ದು. ಮತ್ತು ಅವರೆಲ್ಲರೂ ಕೂಡ ನಡ್ಸ್ಕೊಂಡಂಥ ರೀತಿಗಳು ಕೂಡ ತುಂಬ ತಪ್ಪಾಗಿತ್ತು. ಬಟ್ ಆದರೂ ಕೂಡ ಇಲ್ಲಿ ಮ್ಯಾನೇಜರ್ ಆಗಿ ಅವರು ಕೂಡ ಅದಕ್ಕೆ ಸಾಥ್ ಕೊಟ್ಟರು ಹೊರತು ಅದನ್ನು ಎಗ್ನೆಸ್ಟ್ ನಿಂತ್ಕೊಳ್ಳಿಲ್ಲ ಅಥವಾ ಮಾತಾಡಲಿಲ್ಲ. ಸೊ ತುಂಬ ಒಂದು ಜವಾಬ್ದಾರಿನ ವಹಿಸಿ ಇದನ್ನು ಹಾಳು ಮಾಡ್ಕೊಂಡ್ರು ಅನಿಸುತ್ತೆ. ಸೊ ಎಲ್ಲರ ಕಡೆಯೂ ಕೂಡ ಕ್ಯಾಪ್ಟನ್ ಫೇಲ್ ಅನ್ನೋ ರೀತಿಯೇ ಒಂದು ಒಪಿನಿಯನ್ ಬಂತು. ನಮಗೂ ಕೂಡ ಅದೇ ಇದ್ದಿದ್ದಂಥದ್ದು, ಅದೇ ಆಗುತ್ತೆ. ಬಟ್ ತಿದ್ಕೊಂಡು ಹೋಗಬೇಕಾಗುತ್ತೆ, ತಪ್ಪಾಗಿದೆ ತಿದ್ಕೊಂಡು ಹೋಗಲಿ ಅಷ್ಟೇ ಹೇಳುವಂಥದ್ದು. ಬಟ್ ಏನಪ್ಪ ಅಂದರೆ ತುಂಬ ವರ್ಸ್ಟಾಗಿ ಮಾಡ್ಬಿಟ್ರಪ್ಪ, ಕರೆಕ್ಟಾಗಿ ಮಾಡಲಿಲ್ಲ ಅಂತ ಅನಿಸ್ತು. ಬಟ್ ಅವ್ರು ಬೇರೆ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದ್ರು, ಅದ್ರ ತಕ್ಕಂತೆ ಆಟಾಡ್ಕೊಂಡ್ರು, ಅದೇ ನಿಜ ಅಷ್ಟೇ. ಇದೆಲ್ಲ ಆದಮೇಲೆ VT play ಮಾಡ್ತಾರೆ ಗಿಲ್ಲಿ ಅವ್ರು ಮಾಡಿರುವಂಥದ್ದನ್ನೆಲ್ಲ ಕೂಡ. ಇಲ್ಲಿ ನೀವು ಒಂದು ವಿಷಯ ಅಬ್ಸರ್ವ್ ಮಾಡ್ಬೋದು, ಮಂಜಣ್ಣ ಮತ್ತು ರಜತ್ ಮತ್ತು ತ್ರಿವಿಕ್ರಮ್ ಈ ಮೂರು ಜನ ಕೂಡ ಗಿಲ್ಲಿಗೆ ನೀನು ಚೆನ್ನಾಗಿ ಆಡ್ತಿದ್ಯಾ, ಚೆನ್ನಾಗಿ ಆಡ್ತಿದ್ಯಾ, ಚೆನ್ನಾಗಿ ಆಡ್ತಿದ್ಯಾ, ಮತ್ತು ತಪ್ಪಾಗ್ತಿದ್ಯಾ, ಇದು ಮಾಡಬೇಡ ಅದು ಮಾಡಬೇಡ ಅಂತ ಹೇಳಿದ್ದಾರೆ. ಸೊ ಇದನ್ನ ಇಟ್ಕೊಂಡೆ ನಾನು ಹೇಳಿದಂಥದ್ದು ಮೊದಲು ಕೂಡ ಎಲ್ಲೋ ಒಂದು ಕಡೆ ಗಿಲ್ಲಿ ಯಾಕೆ ತಪ್ಪು ಮಾಡ್ರು ಅಂತ ಅನಿಸ್ತು ಅಂದರೆ ಇದೇ ಕಾರಣಕ್ಕೆ. ಅವ್ರ ಕಡೆಯಿಂದ ಒಂದು ಸಜೆಷನ್ ಬಂದಾಗಲೂ ಕೂಡ ಅವ್ರು ನೀನು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಹೇಳಿದಾಗಲೂ ಕೂಡ ನೀನು ಆ ಕೆಲಸನ ಅದು ನೀನು ಮಾಡಿಸೋ ತಪ್ಪನ್ನು ನೀನು ತಿದ್ಕೊಳ್ಳಿಲ್ಲ ಅಂದರೆ ನಿಂದೇ ತಪ್ಪಾಗುತ್ತೆ. ಸೊ ಇದೇ ಪಾಯಿಂಟ್ ಇಟ್ಕೊಂಡೆ ನಾನು ಅವತ್ತು ಕೂಡ ಮೊದಲು ಹೇಳಿದ್ದಂಥದ್ದು ಗಿಲ್ಲಿಲಿ ತಪ್ಪು ಮಾಡ್ತಿದ್ದಾರೆ ಅಂತ. ಬಟ್ ತುಂಬ ಜನ ಅದು ಅಕ್ಸೆಪ್ಟ್ ಮಾಡೋಕ್ಕೂ ರೆಡಿ ಇರಲಿಲ್ಲ, ಓಕೆನಾ. ಬಟ್ ಏನಂದರೆ ವಿಷಯನ ಅಕ್ಸೆಪ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ಅಲ್ಲಿರುವಂಥವ್ರು ಎಲ್ಲ ಏನು ಹೇಳಿದ್ರು ಅದರಲ್ಲೂ ಕೂಡ ತುಂಬ ವಿಷಯಗಳು ಬೇರೆದು ಕೂಡ ಇದೆ, ಅದನ್ನೆಲ್ಲ ತುಂಬ ಮಾತಾಡೋಕೆ ಹೋಗಲಿಲ್ಲ, ಡೀಟೇಲಾಗಿ ಮಾತಾಡೋಕೆ ಹೋಗಲಿಲ್ಲ, ಹೈಲೈಟ್ ಮಾಡೋಕೆ ಹೋಗಲಿಲ್ಲ, ಓಕೆನಾ. ಬಟ್ ಏನಪ್ಪ ಅಂದರೆ ಗಿಲ್ಲಿ ಅವ್ರ ಕಡೆಯಿಂದ ಪ್ರತಿ ಸಲ ತಪ್ಪಾದಾಗ ಕೂಡ ಅಲ್ಲೊಂದು ಸಾರಿ ಕೇಳಿರೋದು ಕೂಡ ಇದೆ. ಈಗ ಸಾರಿ ಕೇಳಿ ಪದೇ ಪದೇ ಅದನ್ನು ಮಾಡ್ತಾರೆ ಅಂತ ಬಂದಾಗಲೂ ಕೂಡ ತಪ್ಪಾಗಿ ಕಾಣಿಸ್ಬೋದು ಅಲ್ಲಿರುವಂಥ ಸ್ಪರ್ಧಿಗಳಿಗೆ. ಹೊರಗಡೆ ಅವ್ರಿಗೆ ಬಿಡುಗರು ತಪ್ಪು ಮಾಡಿದ್ಮೇಲೆ ಸಾರಿ ಕೇಳಿದಾರೆ ಅವ್ರೇನು ಕೇಳಿದಾರೆ ಅಂತ ಕೂಡ ಬರ್ಬೋದು. ಹೇಗೆ ನೋಡ್ತೀವಿ ಆ ಥರ ವಿಷಯ ಹೋಗ್ತಿರುತ್ತೆ, ಓಕೆನಾ. ಆ್ಯಂಡ್ ಇಲ್ಲಿ ಮಂಜಣ್ಣ ಆಗ್ಬೋದು, ತ್ರಿವಿಕ್ರಮ್ ಆಗ್ಬೋದು, ರಜತ್ ಆಗ್ಬೋದು, ಮೂರು ಜನ ಕೂಡ ಈ ಥರ ಒಂದು ಸಜೆಷನ್ ಕೊಟ್ಟಾಗ ಈ ಪರ್ಸ್ಪೆಕ್ಟಿವ್ ಅಂತ ನೋಡಿದಾಗ ಎಲ್ಲ ಒಂದು ಕಡೆ ಅನ್ಸುತ್ತೆ ಈಗ ಅವ್ರು ಟಾರ್ಗೆಟ್ ಮಾಡಲಿಲ್ವೇನೋ ಅಂತ ಅನ್ಸುತ್ತೆ. ಆದರೆ ಇದನ್ನು ಬಿಟ್ಟು ತುಂಬ ವಿಷಯಗಳು ಮಾಡಿರೋದು ನೋಡಿದಾಗ ಏ ಇವ್ರು ಪಕ್ಕ ಟಾರ್ಗೆಟ್ ಮಾಡ್ರು ಅಂತ ಅನ್ಸುತ್ತೆ. ಸೊ ನೋಡಿ, ವಿಷಯಗಳು ನಾವು ಹೇಗೆ ನೋಡ್ತೀವಿ, ಯಾವ ವಿಷಯ ಇಟ್ಕೊಂಡು ನೋಡ್ತೀವಿ ಅನ್ನೋದ್ಮೇಲೆ ಹೆಂಗೆ ಚೇಂಜ್ ಆಗ್ತಾ ಇರುತ್ತೆ. ಈಗ ಸಜೆಷನ್ ಕೊಟ್ಟಿದ್ದು ಅವ್ರ ಬಗ್ಗೆ ಹೊಗಳಿದ್ದು ಅಥವಾ ಅವ್ರ ಬಗ್ಗೆ ಒಂದು ಇದು ಹೇಳಿದ್ದನ್ನು ನೋಡಿದಾಗ ಓ ಬಿಡು ಗುರು, ಇಲ್ಲಿ ಯಾವುದೇ ರೀತಿಯಾದ ಒಂದು ಟಾರ್ಗೆಟ್ ಮಾಡಿಲ್ಲ ಅಂತ ಅನ್ಸುತ್ತೆ. ಟಾರ್ಗೆಟ್ ಮಾಡೋದಾದ್ರೆ ಈ ಥರ ಮಾತುಗಳು ಯಾಕೆ ಇವ್ರು ಹೇಳ್ತಾ ಇದ್ರು ಅಲ್ವಾ ಅನ್ನೋದು ಕೂಡ ಬರುತ್ತೆ. ಅದೇ ಅದನ್ನು ಬಿಟ್ಟು ನೋಡಿದಾಗ ಇಲ್ಲಿ ಕೆಲವೊಂದು ಗಿಲ್ಲಿ ನಡ್ಸ್ಕೊಂಡಂಥ ರೀತಿ ಆಗ್ಬೋದು, ಇದೆಲ್ಲ ಮಾಡಿದ್ದೆಲ್ಲ ನೋಡಿದಾಗ ಸೊ ಪಕ್ಕ ಇವರು ಟಾರ್ಗೆಟ್ ಮಾಡ್ತಾರೆ ಅಂತ ಕೂಡ ಬರುತ್ತೆ. ಸೊ ನಾವು ಹೇಗೆ ನೋಡ್ತೀವಿ ಹಾಗೆ ವಿಷಯಗಳು ಹೋಗ್ತಾ ಇರುತ್ತೆ, ಇದೇ ಸತ್ಯ, ಓಕೆನಾ. ಆ್ಯಂಡ್ ಇಲ್ಲಿ ನಾವು ಇನ್ನೊಂದು ವಿಷಯ ಅಬ್ಸರ್ವ್ ಮಾಡಬೇಕಾದ್ರೆ ಏನಪ್ಪ ಅಂದರೆ, ಇಲ್ಲಿರುವಂಥ ಸ್ಪರ್ಧಿಗಳು ಏನು ಟಾರ್ಗೆಟ್ ಮಾಡಿದ್ದೀರಾ ಯಾಕೆ ಅಂತ ಹೇಳಿದ್ವೋ ಆ ವಿಷಯ ಅಂತ ಬಂದಾಗ ಆಗನ್ಸೋದು ಸಹಜನೇ. ಬಟ್ ಇಲ್ಲಿ ಒಂದೇನೋ ಗೊತ್ತಾ, ಅವ್ರು ಮಾಡ್ರಂಬಿಟ್ಟು ಇವರು, ಇವ್ರು ಮಾಡ್ರಂಬಿಟ್ಟು ಅವರು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಯಾರೋ ಒಬ್ರು ಬುದ್ಧಿವಂತರಾಗಬೇಕಾಗಿತ್ತು, ಯಾರೋ ಒಬ್ರು ಸ್ಟಾಪ್ ಮಾಡಬೇಕಾಗಿತ್ತು. ಯಾರೋ ಒಬ್ಬರು ಸ್ಟಾಪ್ ಮಾಡದಂತಿರೋ ಒಂದು ಕಾರಣದಿಂದನೇ ಗಿಲ್ಲಿಗೂ ಒಂದಿಷ್ಟು ಹೇಟ್ ಆಯಿತು, ಮತ್ತು ಅಲ್ಲಿರುವಂಥ ಗೆಸ್ಟ್ಗಳಿಗೂ ಹೇಟ್ ಆಗಿದೆ. ಸೊ ಇದಕ್ಕೆ ಮೇನ್ ಕಾರಣ ಇವ್ರುಗಳೇ. ಯಾರೋ ಒಬ್ಬರು ಸ್ಟಾಪ್ ಮಾಡಿದ್ರು ಅಲ್ಲಿ ಅವರು ದೊಡ್ಡವರಾಗ್ತಾಯಿದ್ರು, ಆ ದೊಡ್ಡತನ ಯಾರು ಕೂಡ ತೋರಿಸ್ತಿಲ್ಲ. ಅಷ್ಟೇ ವಿಷಯ ಗೈಸ್, ಇಷ್ಟೇ ಸಿಂಪಲಾಗಿ ಹೇಳ್ಬೇಕಂದ್ರೆ, ಓಕೆನಾ. ಇದಾದಮೇಲೆ ಕಾವ್ಯರು ಇದ್ರ ಬಗ್ಗೆ ಏನಾದ್ರು ಹೇಳ್ಬೇಕಂತ ಬಂದಾಗ ಕಾವ್ಯರು ವಾಯ್ಸ್ ರೈಸ್ ಮಾಡಿ ಮಾತಾಡ್ತಾರೆ. ನಾನು ಮೊದಲಿಂದ ಹೇಳ್ತೀನಿ ಗೈಸ್, ಇವಾಗ ಯಾವುದೋ ಒಂದು ವಿಡಿಯೋ ಬಂದಿತ್ತು, ಅದರಲ್ಲಿ ಗಿಲ್ಲಿಯವ್ರ ಜೊತೆ ಮಾತಾಡ ಮಂಜಣ್ಣ ಹೇಳ್ತಿರುವಂಥ ಮಾತುಗಳ ಬಗ್ಗೆ. ಸೊ ಅಷ್ಟೆಲ್ಲ ಬಂದಿದೆ, ಹೇಳ್ತಾ ಇದ್ದಾರೆ ನೋಡಿ ಅಂತ ಹೇಳ್ತಿರು. ಬಟ್ ನೋಡಿ, ನಾನು ಹೇಳೋದು ಇಷ್ಟೇ, ಯಾವುದೇ ಕಾರಣಕ್ಕೂ ಕಾವ್ಯವರು ಗಿಲ್ಲಿನ ಬಿಟ್ಕೊಡಲ್ಲ. ಅವರಿಬ್ಬರ ಮಧ್ಯೆ ಒಳ್ಳೆ ಫ್ರೆಂಡ್ಶಿಪ್ ಇದೆ. ಜೊತೆಗೆ ಗಿಲ್ಲಿ ಕಾವ್ಯನ, ಕಾವ್ಯನ ಗಿಲ್ಲಿ ಯಾವತ್ತೂ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅನ್ನೋದು ನನ್ನ ನಂಬಿಕೆ. Because ಅವರ ಫ್ರೆಂಡ್ಶಿಪ್ ಆ ರೀತಿಯೇ ಇದೆ ಮತ್ತು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಆ್ಯಂಡ್ ಯಾರು ಏನೇ ಹೇಳಿದ್ರು ಕೂಡ ಕೇಳ್ಬೋದು ಮೇ ಬಿ ಕೂತ್ಕೊಂಡು, ಯಾಕಂದ್ರೆ ನನಗೆ ಮಾತಾಡೋಕ್ಕಾಗಲ್ವಲ್ಲ, ಬೇಡ ಸುಮ್ಮನೆ ಕಿರಿಕಾಗುತ್ತೆ ಅಂದ್ಬಿಟ್ಟು. ಆ್ಯಂಡ್ ತನಗೇನು ಅನ್ಸುತ್ತೆ ಅದನ್ನು ಮಾಡ್ತಾರೆ ಅಂತ ಅನ್ಸುತ್ತೆ ಕಾವ್ಯ. ಸೊ ಇವಾಗಾರು ಅರ್ಥ ಮಾಡ್ಕೊಳ್ಳಿ, ಕಾವ್ಯನ ಬಗ್ಗೆ ಸುಮ್ಮನೆ ನೆಗೆಟಿವ್ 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 ಮಾಡೋ ಬದಲು, ಅವ್ರೇನೋ ಒಂದು ಒಪಿನಿಯನ್ ಹೇಳಿದಷ್ಟಕ್ಕೆ ಕೆಟ್ಟೋಳು ಅಂತ ಮಾಡೋ ಬದಲು ಒಂದ್ಸಲ ಯೋಚನೆ ಮಾಡಿ ಯಾಕೆ ಮಾತಾಡಿದ್ರೆ ಹೆಂಗೆ ಕತೆ ಅಂತ. ಜೊತೆಗೆ ಇಲ್ಲಿನ ಎಷ್ಟು ಮಟ್ಟಿಗೆ ರೆಸ್ಪೆಕ್ಟ್ ಮಾಡ್ತಾರೆ ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಒಂದು ವಿಷಯ ಬಗ್ಗೆ ಮಾತಾಡ್ತಾರೆ, ನಿಮ್ಮೆಲ್ಲರ ಕೈಲಿ ಒಬ್ಬರನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಿಲ್ಲ ಅಂತ ತುಂಬ ಸಲ ಮೆನ್ಷನ್ ಮಾಡಿದ್ರು. ಸೊ ಅದ್ರ ಪ್ರಕಾರ ನೋಡಿದ್ರೆ ಇಲ್ಲಿ ಗಿಲ್ಲಿನ ಕಂಟ್ರೋಲ್ ಮಾಡಬೇಕು ಅನ್ನೋದೇ ಉದ್ದೇಶ ಆಗಿತ್ತು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ್ಯಕ್ಚುಲಿ ಕಾವ್ಯವ್ರು ಏನು ಮಾತಾಡಿದ್ರು ಅದು ನಮ್ಮೆಲ್ಲರ ಒಂದು ಪರ್ಸ್ಪೆಕ್ಟಿವ್ ಆಗಿತ್ತು. ಯಾಕಂದ್ರೆ ನಾನು ಕೂಡ ಇದ್ರ ಬಗ್ಗೆ ಮಾತಾಡಿದ್ದೆ, ಅಲ್ಲಿ ಊಟದ ವಿಷಯ ಆದಾಗಲೂ ಕೂಡ ನಾನು ಮಾತಾಡಿದ್ದೆ. ನೈಟ್ ಇನ್ನು ಈ ಊಟ ಅದಲ್ಲ ಇನ್ನೊಂದು ಊಟದ ವಿಷಯ ಆಗಿತ್ತಲ್ಲ, ನೀವು ಇಷ್ಟು ಜನ ಇದ್ದೀರಾ, ಅವ್ನು ಒಬ್ಬನ ಇದು ಮಾಡೋಕ್ಕಾಗ್ತಿಲ್ಲ ಅಂತೆಲ್ಲ ಬಂದಾಗ, ಸೊ ಇಲ್ಲಿ ಗಿಲ್ಲಿನ ಕಂಟ್ರೋಲ್ ಮಾಡುವಂಥ ಪ್ರಯತ್ನನೇ ಮಾಡ್ತಾ ಇದ್ದಾರೆ, ಏನೋ ನಿಮಗೆಲ್ಲ ಇದು ಮಾಡ್ತಾನೆ ಅನ್ನೋದು ಬಂದಾಗ ನನಗೂ ಹಾಗೆ ಅನಿಸಿದ್ದು, ಓಕೆ ಇಲ್ಲಿ ಪಕ್ಕ ಇವರು ಗಿಲ್ಲಿಗೆ ಮಾತಾಡೋ ಹಂಗೆ ಅಂದರೆ ಕಂಟ್ರೋಲ್ ಮಾಡ್ತಾರೆ ನೀವು, ಅಂದರೆ ಅವ್ರವ್ರಿಗೆ ಎತ್ತಿದ್ದು ಕಟ್ಟುವಂಥ ಕೆಲಸ ಮಾಡ್ತಾರೆ ಅನ್ನೋ ರೀತಿ ನನಗನ್ಸಿತ್ತು. ಸೊ ಅದೇ ರೀತಿ ಕಾವ್ಯರು ಕೂಡ ಅನಿಸಿ ಆ ಪರ್ಸ್ಪೆಕ್ಟಿವಿಂದ ನೋಡಿ ಆ ಥರ ಹೇಳಿದ್ದಾರೆ. ಆ್ಯಂಡ್ ಅದರಲ್ಲಿ ವ್ಯಾಲಿಡ್ ಪಾಯಿಂಟ್ ಇತ್ತು ಅಂತ ನನಗಂತೂ ಅನಿಸ್ತು. ಬಟ್ ಆದರೆ ಸುದೀಪಣ್ಣ ಇದಕ್ಕೆ ಬೇರೆ ಪರ್ಸ್ಪೆಕ್ಟಿವ್ ತರ್ತಾರೆ. ಆ್ಯಂಡ್ ಸುದೀಪಣ್ಣ ಹೇಳಿದ ತಪ್ಪು ಇವರೇ ಸರಿ ಅಥವಾ ಇವ್ರು ಹೇಳಿದ ತಪ್ಪು ಅವ್ರು ಸುದೀಪಣ್ಣ ಸರಿ ಅಂತಲ್ಲ, ಇದೆಲ್ಲವೂ ಕೂಡ ಒಂದು ಪರ್ಸ್ಪೆಕ್ಟಿವ್ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ. ಅವ್ರು ಏನು ನೋಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅಷ್ಟೇ ಸತ್ಯ. ಆ್ಯಂಡ್ ನನಗನ್ಸಿದ್ದಂತ ಕೂಡ ಹೇಳ್ತಾರೆ, ಅವನ್ನ ಕಂಟ್ರೋಲ್ ಮಾಡಬೇಕು ಅನ್ನೋದು ಅವರ ಇಂಟೆನ್ಷನ್ ಆಗಿತ್ತು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಜೊತೆಗೆ ಅದು ನನ್ನ ಪರ್ಸ್ಪೆಕ್ಟಿವ್ ಅನ್ನೋದು ಕೂಡ ಮೆನ್ಷನ್ ಮಾಡ್ತಾರೆ ಕಾವ್ಯರು, ಓಕೆನಾ. ಇದಾದಮೇಲೆ ಇವರು ಅವ್ರ ಹೆಸರಂತಾರೆ ತ್ರಿವಿಕ್ರಮ್ ಮಾತಾಡ್ತಾರೆ, ಓಕೆನಾ. ಇಲ್ಲಿ ತ್ರಿವಿಕ್ರಮ್ ಹೇಳೋದೇನೆಂದರೆ, ನಾವು ಜಾಲಿ ಮಾಡುವಂಥ ಮೂಡಲ್ಲೇ ಬಂದಿದ್ವಿ, ಬಟ್ ಏನಪ್ಪ ಅಂದರೆ ತಮಾಷೆ ಮಾಡ್ತಿದ್ದ, ಅವ್ನು ತಮಾಷೆ ಮಾಡ್ತಾ ಮಾಡ್ತಾ ದಿನ ಟ್ರಿಗರ್ ಆಗಿ ಸ್ಟಾರ್ಟ್ ಆಯಿತು ಹಾಗೆ ಅಂತ ಕೂಡ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ನಾವು ಯಾವುದೇ ರೀತಿ ಟಾರ್ಗೆಟ್ ಮಾಡಿಲ್ಲ ಇಲ್ಲ ಅಂತ ಕೂಡ ಹೇಳ್ತಾರೆ, ಓಕೆನಾ.
ಆಮೇಲೆ ಪ್ರತಿ ಸಲ ಮಾಡಿಬಿಡ್ತಾರೆ, ತಿರ್ಗಾ ಮತ್ತೆ ಅದೇ ಕೆಲಸ ಮಾಡ್ತಾನೆ, ಅದು ಇನ್ನೂ ಇರಿಟೇಟ್ ಆಗ್ತಿದೆ ಅನ್ನೋದು ಕೂಡ ಹೇಳ್ತಾರೆ. ಅದು ಸತ್ಯ ಕೂಡ. ಈಗ ಸಾರಿ ಕೇಳ್ಬಿಟ್ಟು ತಿರ್ಗಾ ಅದೇ ತಪ್ಪು ಮಾಡಿದಾಗ ಸಾರಿಗೆ ಬೆಲೆನೇ ಇರೋದಿಲ್ಲ ಅಲ್ವಾ? ಸೊ ಆ ಪರ್ಸ್ಪೆಕ್ಟಿವ್ ಹೇಳ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ತಿರ್ಗಾ ಕಾವ್ಯ ಹೇಳುವಂಥದ್ದು ಏನಪ್ಪ ಅಂದರೆ, ತಪ್ಪು ಅಂತ ಹೇಳಿದ್ದು ಮಂಜು ಅಣ್ಣ ಮ್ಯಾರೇಜ್ ಬಗ್ಗೆ ಅಂತ ಕೂಡ ಹೇಳ್ತಾರೆ. ಅಂದರೆ ಪ್ರತಿ ಸಲ ಗಿಲ್ಲಿ ಯಾವ್ದಾದ್ರು ತಪ್ಪು ಮಾಡಿದ್ರೆ ಗಿಲ್ಲಿ ಅವ್ರಿಗೆ ಹೋಗ್ಬಿಟ್ಟು ಕಾವ್ಯರು ನೋಡಿ ಗಿಲ್ಲಿ ಇಲ್ಲಿ ತಪ್ಪಾಗ್ತದೆ, ಇದನ್ನು ಮಾಡಬೇಡ ಅಂತ ಒಂದು ಸಜೆಷನ್ ಕೊಟ್ಟಿದ್ದಾರೆ, ಬುದ್ಧಿವಾದ ಹೇಳಿದ್ದಾರೆ ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಈ ಥರ ಫ್ರೆಂಡ್ ಬೇಕಾ ಬೇಡವಾ ನೀವೇ ಹೇಳಿ. ಸೊ ಈ ಥರ ಫ್ರೆಂಡ್ ಸಿಕ್ಕಿರೋದು ಗಿಲ್ಲಿ ಪುಣ್ಯ ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಒಂದು ತಮಾಷೆಗೆ ಊಟದ ವಿಷಯದ ಬಗ್ಗೆ ಬಂದಾಗ ಅಲ್ಲಿ ಒಂದು ತಮಾಷೆ ಕನ್ವರ್ಷನ್ ಆಗ್ತಿರುತ್ತೆ. ಅದು ಆ ಥರ ಹೋಗಿದ್ದು ಹೆಂಗೆ ಅಂತ ಗೊತ್ತಾಗಲ್ಲ ಅನ್ನೋ ರೀತಿ ಮಾತಾಡ್ತಾರೆ, ಓಕೆನಾ. ಅದೆಲ್ಲ ಆದಮೇಲೆ ಅವ್ನಿಗೆ ಹೇಳಿದ್ದು ನೀನು ಯಾಕೆ ಟ್ರಿಗರ್ ಮಾಡಿದೆ, ಆಮೇಲೆ ಅವ್ನಿಗೆ ಹೇಳಿದ್ದು ನೀನು ಯಾಕೆ ಟ್ರಿಗರ್ ಆಗ್ತೀನಿ ಅಂತ ಕೂಡ ನನಗೆ ಕ್ವಶನ್ ಮಾಡಿದ್ದಾರೆ, ಮಾತಾಡಿದ್ದಾರೆ ಅನ್ನೋದು ಕೂಡ ಬರುತ್ತೆ. ಸೊ ಇಲ್ಲಿ ಗಿಲ್ಲಿ ವಿಷಯ ಇಟ್ಕೊಂಡು ಇವರು ಕೂಡ ಲೈಕ್ ಗಿಲ್ಲಿಗೆ ಏನಾರು ಅಂದರು ಅಂದಾಗ ಇವ್ರೇನೋ ಒಂದು ಮಾತಾಡ್ತಾರೆ, ಅದಕ್ಕೆ ಇವ್ರನ್ನ ಕೇಳುವಂಥದ್ದು ಅವ್ನಿಗೆ ಮಾತ್ರ ನೀನು ಯಾಕೆ ಟ್ರಿಗರ್ ಆಗ್ತೀಯ ಹಾಗೆ ಹೀಗೆ ಅಂದ್ಕೊಂಡು ಇದೆಲ್ಲವೂ ಕೂಡ ನೋಡಿದ ಮೇಲೆ ಕಾವ್ಯರ್ಗೆ ಅನಿಸಿದೆ, ಅನ್ಸೋದ್ರ ಸತ್ಯ ಇದೆ ಅಲ್ವಾ, ಅಷ್ಟೇ ಹೇಳುವಂಥದ್ದು. ಸೊ ಅವಾಗ ಸುದೀಪ್ ಹೇಳುವಂಥದ್ದು ಏನಂದರೆ ABC ಅಂತ ಇದೆ. ಅಂದರೆ ಇಲ್ಲಿ ನಿಮಗೆ ಈಗ ನೀವೇನು ನೋಡಿದಿರ ಸಿ ನೋಡಿದಿರ, ಇದ್ರ ಮಧ್ಯ ಬಿ ಅನ್ನೋದಿದೆ. ಸೊ ಅದನ್ನು ನೀವು ನೋಡಿರಲ್ಲ, ಸೊ ಹಾಗಾಗಿ ಅದ್ರ ಬಗ್ಗೆ ಕೂಡ ನೋಡಬೇಕಾಗತ್ತೆ ಅನ್ನೋ ರೀತಿ ಸುದೀಪ್ ಮಾತಾಡ್ತಾರೆ. ಅದು ಕೂಡ ಸತ್ಯ. ಇವಾಗ ಕಣ್ಮುಂದೆ ಏನು ಕಾಣಿಸ್ತು ಅದನ್ನು ಮಾತ್ರ ಕಾವೇರಿ ಹೇಳ್ತಾ ಇದ್ದಾರೆ, ಎಲ್ಲನೂ ಕೂಡ ನೋಡ್ಬಿಟ್ಟು. ಬಟ್ ಅದಕ್ಕಿಂತ ಹಿಂದೆ ಏನು ನಡೆದಿದೆ ಏನು ಕತೆ ಅನ್ನೋದು ಗೊತ್ತಿರಲ್ಲ ಅಲ್ವಾ, ಅದನ್ನ ಬಿಟ್ಟು ಏನು ನಡೆದಿರುತ್ತೆ ಕಾವೇರಿ ಇಲ್ದಿರೋ ಟೈಮಲ್ಲಿ ಅದ್ರ ಬಗ್ಗೆ ಕೂಡ ಯೋಚನೆ ಮಾಡಬೇಕು ಅನ್ನೋದು ಸುದೀಪಣ್ಣ ಮಾತಾಗಿತ್ತು. ಆ್ಯಂಡ್ ಇಲ್ಲಿ ಇನಿಷಿಯಲಿ ತಪ್ಪು ಮಾಡಿದೆ ಸರ್ ಅಂತ ಗಿಲ್ಲಿಯವ್ರು ಕೂಡ ಒಪ್ಕೋತಾರೆ. ನನಗನ್ಸಿದ್ದೇನೆಂದರೆ ಗಿಲ್ಲಿ ಏನಂತ ಹೇಳ್ದೆ ನಾನು ಮೊದಲೇ, ಸರಿ ನಾನು ನಿನ್ನ ತಪ್ಪಾಗಿದೆ ಅದನ್ನು ವಾದ ಮಾಡಬಾರ್ದು ಅನ್ನೋ ಒಂದು ಇರೋದ್ರಿಂದ ಕ್ಲಿಯರಾಗಿ ಅಲ್ಲಿ ತಪ್ಪು ಅಂತ ಒಪ್ಕೋತಾರೆ. ಆ್ಯಂಡ್ ಕಾವೇರಿ ಕೂಡ ಸುಮ್ಮನೆ ಆಗಬೇಕು, ಆ ಥರ ಸಿಚುವೇಶನ್ ಬರುತ್ತೆ ಆ್ಯಕ್ಚುಲಿ. ಸೊ ಗಿಲ್ಲಿಯವರೇ ತಪ್ಪು ಅಂತ ಒಪ್ಕೊಂಡ್ಮೇಲೆ ಇನ್ನೇನು ಇರೋದಿಲ್ಲ ಅನ್ನೋ ರೀತಿ ಕೂಡ ಸುದೀಪಣ್ಣ ಹೇಳ್ತಾರೆ. ಇದೆಲ್ಲ ಆದಮೇಲೆ ಫಸ್ಟು ಶುರು ಮಾಡಿದ್ದು ಅವನೇ ಅಲ್ವಾ ಅಂತ ಕೂಡ ಬರುತ್ತೆ. ಹೌದು, ಅದು ಕೂಡ ಪಾಯಿಂಟು. ಯಾರು ಶುರು ಮಾಡ್ರೂ ಕೂಡ ತುಂಬ ಏನಾಗುತ್ತೆ, ಯಾಕಂದರೆ ಅವ್ರು ಎಂಟ್ರಿ ಕೊಟ್ಟರಲ್ಲ ಅಲ್ಲಿಂದನೇ ಅನ್ನೋಕ್ಕಿಂತ ಹೆಚ್ಚಾಗಿ ಅಲ್ಲಿ ಇವ್ರು ಬರ್ತಾರೆ ಗೊತ್ತಾ ನಿಮಗೆ, ಮಂಚಣ್ಣ, ಅಲ್ಲಿ ವಿಷಯ ನಡೆಯುತ್ತಲ್ಲ ಕೂತ್ಕೊಂಡಾಗ, ಅಂದರೆ ಎಷ್ಟನೇ ಮದುವೆ ಅನ್ನೋದು ಅಲ್ಲಿಂದ ಕತೆ ಶುರುವಾಗುತ್ತೆ, ಅದರಿಂದನೇ ಟ್ರಿಗರ್ ಆಗಿದ್ದಂಥದ್ದು ಕೂಡ. ಸೊ ಅದೆಲ್ಲ ನೋಡಿದಾಗ ಹೌದು ಗಿಲ್ಲಿ ಅವರೇ ಶುರು ಮಾಡೋದು ಅನ್ನೋ ರೀತಿ ಬರುತ್ತೆ, ಓಕೆನಾ. ಇರಲಿ, ಇದನ್ನು ಕ್ಷಮಿಸಿ ಕೂಡ ದೊಡ್ಡವರು ಕೂಡ ಆಗೋಯ್ತು, ಬಟ್ ಆ ಥರ ಮೈಂಡ್ಸೆಟ್ ಎಲ್ಲರಿಗೂ ಬರೋಲ್ಲ, ಡಿಪೆಂಡ್ ಆಗುತ್ತೆ ಅದು, ಓಕೆನಾ. ಅದೆಲ್ಲ ಆದಮೇಲೆ ಅವನೇ ಸ್ಟಾರ್ಟ್ ಮಾಡ್ದ, ಅವ್ರದ್ದೇ ಜಾಸ್ತಿ ಇತ್ತು, ಅವನ್ನೇ ಸ್ಟಾರ್ಟ್ ಮಾಡಿದ್ದು, ಆದರೆ ಅವ್ರು ಜಾಸ್ತಿ ಮಾಡಿದ್ರು ಅನ್ನೋ ರೀತಿ ಕಾವೇರಿ ಹೇಳ್ತಾರೆ. ಸೊ ಅದು ಅವರ ಪರ್ಸ್ಪೆಕ್ಟಿವ್. ಯಾಕಂದರೆ ಈಗ ಗಿಲ್ಲಿ ಏನೋ ತಪ್ಪು ಮಾಡ್ದ, ಅದಾದಮೇಲೆ ಕೂಡ ಬಿಡ್ಬೋದಾಗಿತ್ತು, ಮತ್ತು ಈಗ ಗಿಲ್ಲಿ ಕೂಡ ಸರಿ ಮಾಡ್ಕೊಂಡಾದ್ಮೇಲೆ ಸ್ಟಾಪ್ ಕೂಡ ಮಾಡ್ಬೋದಿತ್ತು ಅವರು ಕೂಡ. ಬಟ್ ಆದರೆ ಅವರು ಕೂಡ ಟ್ರಿಗರ್ ಮಾಡಿರೋದು ಕೂಡ ಇದೆ. ನಿಮಗೆ ಗೊತ್ತಿರುವಾಗ ಅಶ್ವಿನಿ ಗೌಡ ಜೊತೆ ಗಿಲ್ಲಿ ಅವ್ರು ಹೇಳಿರ್ತಾರೆ, ಬಟ್ ಅದು ನೀವೆಲ್ಲ ನೀವು ಕ್ಲಿಯರಾಗಿ ನೋಡಿರ್ಬೋದು. ಏನಪ್ಪ ಅಂದರೆ ಏನೋ ಗಿಲ್ಲಿ ಹಿಂಗಾಗ್ಬಿಟ್ಟೆ, ಹೆಂಗಿದ್ದೆ ಹಿಂಗಾದೆ ಹಾಗೀಗೆ ಅನ್ನೋದು, ಮತ್ತು ರೂಮ್ಗೆ ಹೋದಾಗ ಟ್ರಿಗರ್ ಮಾಡಿರೋದು, ಇವೆಲ್ಲ ನೋಡಿದ್ವಿ ಅಲ್ವಾ. ಸೊ ಅದಕ್ಕಾಗಿ ನಾನು ನೋಡಿರೋದನ್ನ ನಾನು ಹೇಳ್ದೆ ಅಣ್ಣ ಅನ್ನೋ ರೀತಿ ಕೂಡ ಅವ್ರು ಕಾವೇರಿ ಹೇಳ್ತಾರೆ. ಅವಾಗ ಸುದೀಪ್ ಅಣ್ಣ ಇದೊಂದು ರೂಟ್ ಇದೆ ನೋಡಮ್ಮ ಅಂದ್ಬಿಟ್ಟು ಹೇಳ್ತಾರೆ ಅಷ್ಟೇ, ಅದು ಕ್ಲಿಯರಾಗಿ ಮುಗ್ದೋಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಇಲ್ಲಿ ಈ ಮಧ್ಯದಲ್ಲಿ ಎಲ್ಲಾದರೂ ನೀನು ಮಾತಾಡಿದೆ ಅಂತ ಕೂಡ ಸುದೀಪಣ್ಣ ಕೇಳ್ತಾರೆ. ಆವಾಗ ಗಿಲ್ಲಿ ಅವರೇ ಹೌದು ಮಾತಾಡಿದ್ದೀನಿ ಅಂತ ಹೇಳ್ತಾರೆ. ಸೊ ಅದನ್ನೇ ಒಂದು ಎಕ್ಸಾಂಪಲ್ ಆಗಿ C A B A C ಇದೆಯಲ್ವಾ, ಸೊ ಅದ್ರ ಮಧ್ಯೆ ಬಿ ಇದೆಯಲ್ಲ, ಸೊ ಈ ರೂಟಿಗೆ ಬನ್ನಿ, ಇವಾಗ ಇದನ್ನು ನಾವು ತೋರಿಸ್ತೀವಿ ಅನ್ನೋ ರೀತಿ ಸುದೀಪಣ್ಣ ಮಾತಾಡ್ತಾರೆ. I think ಇವಾಗ ಕ್ಲಿಯರ್ ಆಯಿತು ಅನ್ಕೋತೀನಿ ಕಾವ್ಯರಿಗೂ ಕೂಡ. ಬಟ್ ಕಾವ್ಯವ್ರು ಹೇಳಿದ್ದಂಥದ್ದು ಇಷ್ಟೇ, ನಾನು ಏನು ನೋಡಿದೆ ಅಣ್ಣ ಅದನ್ನು ಮಾತ್ರ ನಾನು ಹೇಳಿದೆ ಅನ್ನೋ ರೀತಿ ಹೇಳ್ತಾರೆ. ಅವ್ರ ಪರ್ಸ್ಪೆಕ್ಟಿವ್ ಅವ್ರ ಪಕ್ಕ 100% ರೈಟ್ ಇದ್ದಾರೆ. ಬಟ್ ಇನ್ನೊಂದು ಪರ್ಸ್ಪೆಕ್ಟಿವ್ ಅಥವಾ ಇನ್ನೊಂದು ಕಣ್ಣು ಕಾಣದಿರೋ ವಿಷಯಗಳನ್ನ ಇಟ್ಕೊಂಡು ಮಾತಾಡಿದಾಗ ಈ ವಿಷಯಗಳು ಬರುತ್ತೆ ಅನ್ನೋದು ಸುದೀಪಣ್ಣ ಹೇಳಿ ಅರ್ಥ ಮಾಡಿಸಿದಂಥದ್ದು ಕಾವ್ಯವ್ರಿಗೆ ಮತ್ತು ನಮಗೂ ಕೂಡ. ಸೊ ಇಷ್ಟು ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಇಲ್ಲಿ ಇವರು ಕಂಟ್ರೋಲ್ ಮಾಡುವಂಥ ವಿಷಯ ಬರುತ್ತಲ್ಲ, ಕಾವ್ಯ ಹೇಳಿದಂಥ ಸ್ಟೇಟ್ಮೆಂಟ್ಗೆ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಬೇಕಾದ್ರೆ ಕಾವ್ಯ ಮಾಡಿರ್ಬೋದು, ನಮ್ಮ ಕೈಲಿ ಆಗಲಿಲ್ಲ ಅನ್ನೋ ರೀತಿ ಒಂದು ರೀತಿ ಟಾಂಟ್ ಕೊಟ್ಟಾಗ ಕೂಡ ಇರುತ್ತೆ ರಜತ್ ಅವ್ರದ್ದು. ಸೊ ರಜತ್ ಅವ್ರ ಕಡೆಯಿಂದ ಇನ್ನು ಮುಂದೆ ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅನ್ಸುತ್ತೆ. ವೇಟ್ ಮಾಡೋಣ ಏನಾಗುತ್ತೆ ಏನು ಕತೆ ಅಂತ. ಅದೆಲ್ಲ ಆದಮೇಲೆ ಅತಿರೇಕ ಮಾಡಿದ್ದು ಗೆಸ್ಟ್ ಅನ್ನೋ ರೀತಿ ಕೂಡ ಮಾತಾಡ್ತಾರೆ ಅಶ್ವಿನಿ ಅವರು. ಜೊತೆಗೆ ಇಲ್ಲಿ ಕೂಡ ಸ್ಟಾರ್ಟ್ ಮಾಡಿದ್ದು ಅನ್ನೋದು ಕೂಡ ಅವರು ಮಾತಾಡ್ತಾರೆ. ಇದೆಲ್ಲ ಆಗುತ್ತೆ. ಆಮೇಲೆ ರಘುವಣ್ಣ ಹೇಳ್ತದೇನಪ್ಪ ಅಂದರೆ ಟಾಸ್ನ ಟಾಸ್ ಥರ ಮಾಡಲ್ಲ, ತುಂಬ ಪರ್ಸನಲ್ ತಗೋತಾರೆ ಅನ್ನೋದ್ರ ಬಗ್ಗೆ ಸೊ ಇವರು ರಘುವಣ್ಣ ಮಾತಾಡ್ತಾರೆ, ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದಂತೂ ಸತ್ಯ. ಇಲ್ಲಿ ಟಾಸ್ನ ಟಾಸ್ ಥರ ತಗೊಬಿಟ್ರೆ ಯಾವುದೇ ರೀತಿಯಾದ ಒಂದು ಪ್ರಾಬ್ಲಮ್ ಆಗಲ್ಲ, ಪರ್ಸನಲ್ ತಗೋತಾರೆ, ಅದರಿಂದ ಪ್ರಾಬ್ಲಮ್ ಆಗುವಂಥದ್ದು. ಆ್ಯಂಡ್ ರಘು ಅಣ್ಣ ಆಗ್ಬೋದು, ಸೂರಜ್ ಆಗ್ಬೋದು, ಎಲ್ಲರೂ ಕೂಡ ಆಲ್ಮೋಸ್ಟ್ ಒಂದು ಟಾಸ್ನ ಟಾಸ್ನ ತೊಗೊಂಡೋದ್ರು, ಅದಕ್ಕೆ ಹಂಗೆ ಚೆನ್ನಾಗಿತ್ತು ಅಂತ ಅನ್ಸುತ್ತೆ ಅವ್ರು ಮಾಡಿದಂಥ ಓಕೆನಾ. ಇದೆಲ್ಲ ಆದಮೇಲೆ ಗಿಲ್ಲಿ ಅವ್ರಿಗೆ ಕ್ಲಾಸ್ ಶುರುವಾಗುತ್ತೆ. ಆ್ಯಕ್ಚುಲಿ ಕ್ಲಾಸ್ ಅಂತಲೂ ಹೇಳೋಕ್ಕಾಗಲ್ಲ, ಒಂಥರ ಬುದ್ಧಿವಾದ ಹೇಳ್ದಂಗೆ ಇತ್ತು ಅಂತಲೇ ಹೇಳ್ಬೋದು. ಗಿಲ್ಲಿ ಅವ್ರಿಗೆ ಪ್ರಶ್ನೆಗಳನ್ನ ಕೇಳ್ತಾ ಅವ್ರ ಕಡೆಯಿಂದ ಉತ್ತರಗಳನ್ನ ತೆಗೆಸ್ಕೋತಾ, ಏನು ಮಾಡಿದೆ ಏನು ಮಾಡಬಾರ್ದಾಗಿತ್ತು, ನಿನ್ನ ಕಾಮಿಡಿ ಪವರ್ ಏನಿದೆ ಅದನ್ನು ಯಾವ ಥರ ಯೂಸ್ ಮಾಡ್ಕೋಬೇಕು, ಎಷ್ಟು ಪರ್ಸೆಂಟ್ ನೀನು ತಪ್ಪು ಮಾಡಿದೆ, ಎಲ್ಲದರ ಬಗ್ಗೆ ಕೂಡ ಸುದೀಪಣ್ಣ ಮಾತಾಡ್ತಾರೆ. ಎಲ್ಲೂ ಕೂಡ ಸುದೀಪಣ್ಣ ತಪ್ಪು ಮಾತಾಡುವಂತ ನನಗಂತೂ ಅನಿಸಿಲ್ಲ. ಇನ್ನೂ ಬೇಕಾದ್ರೂ ಕ್ಲಾಸ್ ತೊಗೊಂಡ್ರು ಸ್ವಲ್ಪ ಜಾಸ್ತಿ ತೊಗೊಂಡ್ರು ನಂಗೇನು ಬೇಜಾರಾಗ್ತಿರಲಿಲ್ಲ. ಯಾಕಂದರೆ ಗಿಲ್ಲಿ ಅವ್ರು ಏನಿದ್ದಾರೆ ಅವರಿಂದ ತಪ್ಪಾಗಿತ್ತು, ಆ ತಪ್ಪುಗಳು ಮುಂದೆ ಆಗಬಾರ್ದು ಅಂದರೆ ಈ ಕ್ಲಾಸ್ಗಳನ್ನ ಅವಶ್ಯಕತೆ ಇದೆ. ಸೊ ಏನಪ್ಪ ಅಂದರೆ ತಪ್ಪುಗಳನ್ನ ಮನುಷ್ಯ ಮಾಡ್ತಾನೆ, ತಿದ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಎಕ್ಸ್ಪೆಕ್ಟ್ ಮಾಡೋಂಥದ್ದು ಏನಪ್ಪ ಅಂದರೆ ಗಿಲ್ಲಿ ಇದೇ ಥರ ತಪ್ಪುಗಳನ್ನ ಮುಂದಿನ ದಿನಗಳಲ್ಲಿ ಮಾಡದೇ ಇದ್ದರೆ ಒಳ್ಳೇದು ಅಂತ. ಮತ್ತೆ ಮಾಡಿದ್ರೆ ಇವಾಗ ಒಪ್ಕೊಂಡಿದ್ದಕ್ಕೂ ಮತ್ತು ಸಾರಿ ಕೇಳೋದಕ್ಕೂ ಅರ್ಥ ಇಲ್ದಂಗೆ ಆಗುತ್ತೆ. ನೋಡೋಣ ಗಿಲ್ಲಿಯವರು ಮುಂದಿನ ದಿನಗಳಲ್ಲಿ ಏನು ಮಾಡ್ತಾರೆ ಏನು ಕತೆ ಅಂತ ಓಕೆನಾ. ಸೊ ಇಲ್ಲಿ 20% ಸರಿ ಇತ್ತು, 80% ತಪ್ಪು ಅಂತ ಅವರೇ ಒಪ್ಕೋತಾರೆ. ಇದೆಲ್ಲ ಆಗುತ್ತೆ. ಆಮೇಲೆ ಅಲ್ಲಿ ಯಾರು ಕೂಡ ಟಾರ್ಗೆಟ್ ಮಾಡಿ ಬಂದಿಲ್ಲ ಅನ್ನೋ ರೀತಿ ಸುದೀಪಣ್ಣ ಮಾತಾಡ್ತಾರೆ. ಈಗ ಅನಿಸುತ್ತೆ ಕೆಲವು ವಿಷಯಗಳು ನೋಡಿದಾಗ ಹೌದು ಟಾರ್ಗೆಟ್ ಏನು ಮಾಡಿಲ್ಲ ಅಂತ, ಸಿಚುವೇಶನ್ ತಕ್ಕಂತ ಅವರು ರಿಯಾಕ್ಟ್ ಮಾಡಿರ್ಬೋದು ಅಂತ ಅನಿಸುತ್ತೆ. ಬಟ್ ಏನಪ್ಪ ಅಂದರೆ ದೊಡ್ಡವ್ರು ಆಗ್ಬೋದಾಗಿತ್ತೇನೋ ಕ್ಷಮಿಸಿ, ಅಥವಾ ಬೇರೆ ಥರ ಅವರು ಕೂಡ ಹ್ಯಾಂಡಲ್ ಮಾಡ್ಬೋದಿತ್ತು, ಹೇಗೆ ರಜತ್ ಹೇಳಿದ್ರು ಅದೇ ರೀತಿ. ಬಟ್ ಅದನ್ನು ಬಿಟ್ಟು ಅವ್ರು ಹಂಗೆ ಮಾಡಿದಾಗ ಅದು ನಮಗೂ ಕೂಡ ಹಾಗೆ ಅನಿಸುತ್ತೆ. ಜೊತೆಗೆ ಗಿಲ್ಲಿ ಬಗ್ಗೆ ಇವ್ರ ಜೊತೆ ಯಾರು ಕಾವೇರಿ ಜೊತೆ ಒಂದಿಷ್ಟು ಮಂಜಣ್ಣ ಮಾತಾಡಿದ್ದೆಲ್ಲ ನೋಡಿದಾಗ ಓ ಇಲ್ಲಿ ತಂದಿಡೋಕೆ ನೋಡ್ತಾ ಇದ್ದಾರೆ, ಇಲ್ಲಿ ಟಾರ್ಗೆಟೇ ಅಂತ ಅನ್ಸಲ್ವಾ ಹಾಗೂ ಅನಿಸುತ್ತೆ. ಎಲ್ಲ ಕೂಡ ಪರ್ಸ್ಪೆಕ್ಟ್ ಅಷ್ಟೇ. ಆಮೇಲೆ ಇದ್ರ ಜೊತೆಗೆ 6 ಮಂತ್ಸ್ ಬ್ಯಾಕನೇ ಅಂದರೆ ಫೆಬ್ರವರಿ ಟೈಮಲ್ಲೇ ಒಂದು ಸೈನ್ ಕೂಡ ಆಗಿತ್ತು ಅನ್ನೋದು ಕೂಡ ಬರುತ್ತೆ. ಮತ್ತು ಫಸ್ಟ್ ವ್ಯಕ್ತಿ ಅಂತ ಅನ್ಸುತ್ತೆ ಈ ಸೀಸನ್ಗೆ ಫಸ್ಟ್ ಸೈನ್ ಮಾಡಿದ್ದಂತೂ ಕಂಟೆಸ್ಟೆಂಟ್ ಆಗಿ, ಇದು ಕೂಡ ರಿವೀಲ್ ಆಗುತ್ತೆ. ಇದೆಲ್ಲ ಆದಮೇಲೆ ಇದೆಲ್ಲ ಆಗುತ್ತೆ. ಆಮೇಲೆ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಇವ್ರ ಬಗ್ಗೆ ಬರುತ್ತೆ, ಸುದೀಪಣ್ಣ ಇಬ್ಬರು ಕೂಡ ಅಂದರೆ ಇಲ್ಲಿ ಗಿಲ್ಲಿ ಆಗ್ಬೋದು ಮತ್ತು ಗೆಸ್ಟ್ಗಳಾಗ್ಬೋದು, ಯಾರು ರಾಂಗ್ ಅಂತಲ್ಲ, ಇಬ್ಬರು ರೈಟೇ ಇದ್ದೀರಾ. ಆದರೆ ಏನಪ್ಪ ಅಂದರೆ ಉರಿಯೋ ದೀಪಕ್ಕೆ ಅಲ್ಲಿ ಸ್ವಲ್ಪ ನೀರನ್ನ ಇದು ಮಾಡ್ತಾಯಿದ್ರಿ, ಇಬ್ಬರು ಕಡೆಯಿಂದ ಆಗ್ತಾಯಿತ್ತು, ಅದು ತಪ್ಪಾಗ್ತಿತ್ತು ಅಂತ ಹೇಳ್ತಿರುವಂಥದ್ದು. ಅಂದರೆ ನೀವು ಮಾಡಿದ್ದೆಲ್ಲ ತುಂಬ ಚೆನ್ನಾಗಿತ್ತು, ಅದರಲ್ಲಿ ಒಂದು ಸ್ವಲ್ಪ ಲಿಮಿಟೇಷನ್. ಈಗ ನೋಡಿ ಅದನ್ನೇ ಹೇಳ್ತಿರೋದು, ಈಗ ಇಬ್ಬರು ರೈಟ್ ತಪ್ಪಂತ ನಾವು ಹೇಳ್ತಿದ್ವಿ, ಬಟ್ ಸುದೀಪಣ್ಣ ಇನ್ನೊಂದು ಥರ ತಂದ್ರು ಇದನ್ನ. ಇಬ್ಬರು ತಪ್ಪಲ್ಲ, ಇಬ್ಬರು ಮಾಡ್ತಿದ್ದು ರೈಟೇ, ಇಬ್ಬರು ಕೂಡ ಒಂದು ಸ್ಟಾಫು ಮತ್ತು ಇದ್ರ ಥರ ಮಾಡ್ತಾಯಿದ್ರಿ, ಅದೆಲ್ಲ ಫೈನ್ ಇದೆ, ಅದೆಲ್ಲ ಯಾವುದಕ್ಕೂ ಪ್ರಾಬ್ಲಮ್ ಇಲ್ಲ. ಈಗ ಸ್ಟಾಫಾಗೂ ಕೂಡ ಒಂದು ಅತಿರೇಕ ಮಾಡೋವಂಥವ್ರು ಇರ್ತಾರೆ, ತರಲೆ ತಮಾಷೆ ಮಾಡ್ಕೊಂಡು ಅದು ಓಕೆನೆ. ಆ ಕಡೆ ಗೆಸ್ಟಾಗೂ ಕೂಡ ಸ್ವಲ್ಪ ಅತಿಯಾಗಿ ಆಡೋರು ಇರ್ತಾರೆ, ಆ ಥರನೂ ಮಾಡಿದ್ದು ಓಕೆನೆ. ಆದರೆ ಇದರಲ್ಲಿ ಒಂದು ಲಿಮಿಟ್ ಇರಬೇಕಾಗಿತ್ತು, ಆ ಲಿಮಿಟ್ನ ಕ್ರಾಸ್ ಮಾಡಿದ್ರಿ, ಅದೇ ನೀರು ಅನ್ನೋ ರೀತಿ ಮಾತಾಡ್ತಾರೆ, ಅದು ಕೂಡ ಸರಿ ಅನ್ಸುತ್ತೆ. ಆಮೇಲೆ ಚಪ್ಪಾಳೆ ಬಗ್ಗೆ ಕೂಡ ಒಂದಿಷ್ಟು <laughs> ಮಾತು ಬರುತ್ತೆ, ಅದು ಇಂಡೈರೆಕ್ಟಾಗಿ ಆಡಿಯನ್ಸ್ಗಳಿಗೂ ಕೂಡ ಕೊಟ್ಟಿರ್ಬೋದು ಅಥವಾ ಅಲ್ಲಿ ಇರೋರ್ಗೂ ಕೂಡ ಹೇಳಿರ್ಬೋದು ಅಂತ ಅನ್ಸುತ್ತೆ. ಬಟ್ ನಾವು ಚಪ್ಪಾಳೆ ಸೌಂಡ್ದು ಬಗ್ಗೆ ಮಾತಾಡ್ತಾರೆ. ಇದೆಲ್ಲ ಆದಮೇಲೆ ಹೇಳಬೇಕು ಅನಿಸ್ತು, ಹೇಳಿದೆ, ನಿಮ್ಮ ಡೈಲಾಗು ಅಂತ ಕೂಡ ಹೇಳ್ತಾರೆ ಸುದೀಪಣ್ಣ. ಇದೆಲ್ಲ ಅವರ ಚೆನ್ನಾಗಿರುತ್ತೆ. ಇದೆಲ್ಲ ಆದಮೇಲೆ ಗೆಸ್ಟ್ಗಳಿಗೂ ಕೂಡ ಒಂದು ಸ್ವಲ್ಪ ಎಲ್ಲರಿಗೂ ಕೂಡ ಒಂದು ನೆಗೆಟಿವ್ ಆಗಬಾರ್ದು ಅನ್ನೋ ರೀತಿಯೂ ಕೂಡ ಅವ್ರು ಮಾತಾಡುವಂತ ಅನಿಸ್ತು. ಯಾಕಂದರೆ ಗೆಸ್ಟ್ಗಳಿಂದಲೂ ಕೂಡ ಲಿಮಿಟ್ನ ಕ್ರಾಸ್ ಮಾಡಿದರೆ, ಮಂಜಣ್ಣ ಕೂಡ ಅದನ್ನು ತಪ್ಪು ಮಾಡಿದ್ರೆ ಅದು ಅವ್ರಿಗೂ ಕೂಡ ಗೊತ್ತಿದೆ, ನಿಮಗೂ ಕೂಡ ಗೊತ್ತಿದೆ ಅನ್ನೋ ರೀತಿ ಮಾತಾಡಿ ಅವ್ರು ಏನು ಮಾಡ್ರು ಅನ್ನೋದ್ರ ಬಗ್ಗೆ, ಒಂದು ತಪ್ಪು ಮಾಡಿದ್ರು ಅನ್ನೋದ್ರ ಬಗ್ಗೆ, ಪರ್ಸನಲ್ ತಗೊಂಡ್ರು ಅನ್ನೋದ್ರ ಬಗ್ಗೆ ಸುದೀಪಣ್ಣ ಕ್ಲಾಸ್ ತಗೊಂಡು ಸಿಂಪಲಾಗಿ ಮುಗಿಸ್ತಾರೆ. ಆ್ಯಂಡ್ ಇದೆಲ್ಲ ಆದಮೇಲೆ ಗಿಲ್ಲಿಯವರು ಕೂಡ ತಪ್ಪಿದೆ ಅಣ್ಣ ಅನ್ನೋ ರೀತಿ ಕೂಡ ಒಪ್ಕೊಂಡು ಎಲ್ಲನೂ ಕೂಡ ಕ್ಲಿಯರ್ ಮಾಡ್ಕೋತಾರೆ. ಆ್ಯಂಡ್ ಇಲ್ಲಿ ಲೋಕಲ್ ಬಾರ್ ಥರ ಕೂಡ ಓ ಸೀಸನ್ ಮಾಡಿರೋ ಅನ್ನೋದ್ರ ಬಗ್ಗೆ ಕೂಡ ರಜತ್ ಬಗ್ಗೆ ಮಾತಾಡ್ತಾರೆ. ಸೊ ಅಲ್ಲಿ ಕೂಡ ರಜತ್ ಹೇಳುವಂಥದ್ದು ಏನಂದರೆ, ಗಿಲ್ಲಿ ಜೊತೆ ಫನ್ ಮಾಡ ಅಂತ ಹೇಳಿದ್ದೆ ಅಣ್ಣ, ನಾನೇ ಹೇಳಿದ್ದೆ, ಬಟ್ ಅವನು ಪದೇ ಪದೇ ಕಿರಿಕಿರಿ ಮಾಡ್ದ ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾರೆ. ಸೊ ಇಲ್ಲಿ ನಿಮಗೂ ಕೂಡ ಕ್ಲಿಯರ್ ಆಗ್ಬೋದು, ಸುಮ್ಮನೆ ಗೆಸ್ಟ್ಗಳು ಕೂಡ ಸುಮ್ಮನೆ ಏನೂ ರಿಯಾಕ್ಟ್ ಮಾಡಿಲ್ಲ, ಗಿಲ್ಲಿ ಕಡೆಯಿಂದ ತಪ್ಪಾಗಿರೋದಕ್ಕೆ ಮತ್ತು ಅವ್ರು ಮತ್ತೆ ಇರಿಟೇಟ್ ಆಗಿರೋದಕ್ಕೆ ಆ ಥರ ರಿಯಾಕ್ಟ್ ಮಾಡಿರುವಂಥದ್ದು ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. It's okay guys, ತಪ್ಪುಗಳು ಎಲ್ಲರ ಕಡೆಯಿಂದ ಆಗಿದೆ, ಎಲ್ಲರೂ ಕೂಡ ಸರಿ ಮಾಡ್ಕೊಂಡು ಮುಂದೆ ಹೋಗಲಿ. ಇಷ್ಟು ದಿನ ಏನು ಏಟಿತ್ತು ಅದನ್ನು ಬಿಟ್ಟು ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ, ಓಕೆನಾ. ಇದಾದಮೇಲೆ ರಜತ್ ಯಾರು ಗೊತ್ತಾ, 4 ಜನ ಕಾರು ಈ ಕತೆ ಎಲ್ಲ ಬರುತ್ತೆ, ಕಾರು 4 ಜನ ಕರ್ಕೊಂಡು ಹೋಗ್ತಾರೆ, ಹಾಗೆ ಒಂದು ಫನ್ ವೇಲ್ ಇರುತ್ತೆ. ಇದೆಲ್ಲ ಆದಮೇಲೆ ಕಿರಿಕ್ ಯಾರು ಅನ್ನೋ ರೀತಿ ಬರುತ್ತೆ ಒಂದು ಸೆಗ್ಮೆಂಟು. ಸೊ ಅದರಲ್ಲಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಮಂಜಣ್ಣಂಗೆ ಕೊಡ್ತಾರೆ, ಅದೊಂದು ರೀತಿ ಫನ್ ರೀತಿ ಇತ್ತು. ಇದಾದಮೇಲೆ ಎಣ್ಣೆ ಬಾಟ್ಲದು ಪ್ರಿವಿಯಸ್ ಸೀಸನ್ ನೀವು ನೋಡಿರ್ತೀರ, ಅದೊಂದು ತಮಾಷೆ ಥರ ಇತ್ತು, ಅದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ರಜತ್ ಮತ್ತು ಚೈತ್ರ ಇವರಿಬ್ಬರು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಅನೌನ್ಸ್ಮೆಂಟ್ನ ಮಾಡ್ತಾರೆ. ಆ್ಯಂಡ್ ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಇಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ ಅಂತ ಹೇಳಿದ್ದಾರೆ. ಆ ಟ್ವಿಸ್ಟ್ ಏನು ಏನು ಕಥೆಯಿಂದ ಮುಂದಿನ ದಿನಗಳು ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಏನಿರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಗೊತ್ತಿಲ್ಲ ನನಗೂ ಕೂಡ ಏನು ಟ್ವಿಸ್ಟ್ ಇಟ್ಟಿದ್ದಾರೆ ಏನು ಕತೆ ಅಂತ. ಅಂದರೆ ಈ ಕಂಟೆಸ್ಟೆಂಟಲ್ಲಿ ಫನಿಸ್ಟ್ ಯಾರೂ ಆಗಲ್ಲ ಅಂತ ಅನ್ಸುತ್ತೆ. ಮೇ ಬಿ ಸ್ವಲ್ಪ ಬ್ರೇಕ್ ಮಧ್ಯದಲ್ಲಿ ಹೋಗ್ಬೋದು ಒಂದಿಷ್ಟು ವಾರ ಅಂತಲೂ ಇರ್ಬೋದೇನೋ ಗೊತ್ತಿಲ್ಲ. ಅಥವಾ ಬೇರೆ ಯಾರೋ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಬರ್ತಾರೆ, ಅಥವಾ ಇವರೆಲ್ಲ ಟ್ವಿಸ್ಟ್ ಇದೆಯಾ, ಎಲ್ಲದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಉತ್ತರ ಸಿಗುತ್ತೆ. ವೇಟ್ ಮಾಡಿ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ಓವರಾಲ್ ಎಪಿಸೋಡ್ ತುಂಬ ಚೆನ್ನಾಗಿತ್ತು. ಒಂದು ತುಂಬ ಸುದೀಪಣ್ಣ ಕಾಮಾಗಿ ಕ್ಲಾಸ್ ತೊಗೊಂಡ್ರು ಅಂತ ಅನಿಸ್ತು. ಆ್ಯಂಡ್ ಗಿಲ್ಲಿ ಅವ್ರ ಕಡೆಯಿಂದ ಕೂಡ ತಪ್ಪಾಗಿತ್ತು, ಮತ್ತು ಗೆಸ್ಟ್ ಕಡೆಯಿಂದ ಕೂಡ ತಪ್ಪಾಗಿತ್ತು. ಅವ್ರ ತಪ್ಪುಗಳನ್ನ ತಿದ್ಕೊಂಡು ಮುಂದೆ ಹೋಗಲಿ. ಆ್ಯಂಡ್ ಇವತ್ತಿಗೆ ಈ ವಿಷಯಗಳನ್ನ ಬೇಡ. ನಾನು ಕೂಡ 20 ನಿಮಿಷ 22 ನಿಮಿಷದ ವಿಡಿಯೋ ಮಾಡಿದ್ದೆ ನಿನ್ನೆ ಮೊನ್ನೆ ಎಪಿಸೋಡ್ ಇಟ್ಕೊಂಡು. ಬಟ್ ನನಗೆ ನನ್ನ ಎಪಿಸೋಡ್ ನೋಡಿದ್ಮೇಲೆ ಓಕೆ ಇಲ್ಲಿ ತುಂಬ ವಿಷಯಗಳಿದೆ, ಇದ್ರ ಬಗ್ಗೆ ಮಾತಾಡಿ ತಿರುಗಿ ಯಾರಿಗೂ ನೆಗೆಟಿವ್ ಆಗೋದು ಬೇಡ ಅಂತ ಹೇಳಿ ನಾನೇ ಡಿಲೀಟ್ ಮಾಡಿದೆ. Because ಸಾಕು, ಇಲ್ಲಿಗೆ ಆಗಿದೆ, ಇಲ್ಲಿ ಕ್ಲಿಯರ್ ಆಗಿದೆ, ಇಲ್ಲಿ ಮುಗಿಸ್ಬೋಣ ಅಂತ. ಸೊ ಹಾಗೆ ನೀವು ಕೂಡ ಯೋಚನೆ ಮಾಡಿರಿ. ಆಯಿತು, ತಪ್ಪುಗಳಾಗಿದೆ, ಅವ್ರ ಕಡೆಯೂ ಕೂಡ ತಪ್ಪಾಗಿದೆ, ಇಲ್ಲಿ ತಪ್ಪಾಗಿದೆ, ಅವ್ರು ಅತಿಯಾಗಿ ಮಾಡಿರ್ಬೋದು, ಇವರು ಕೂಡ ಅತಿಯಾಗಿ ಮಾಡಿರ್ಬೋದು.
ಪರ್ಸ್ಪೆಕ್ಟಿವ್ ಅಷ್ಟೇ. ಇಲ್ಲಿರೋರಿಗೆ ಅವ್ರು ತಪ್ಪು ಮಾಡೋದು, ಅಲ್ಲಿರೋರ್ಗೆ ಇವ್ರು ತಪ್ಪು ಮಾಡ್ರು ಅಂತ ಅನ್ಸಿರುತ್ತೆ. ಸೊ ಅಷ್ಟೇ. ಬಟ್ ಏನಪ್ಪ ಅಂದರೆ ಎಲ್ಲರೂ ನಮ್ಮವರೇ, ಅಕ್ಸೆಪ್ಟ್ ಮಾಡೋಣ, ತಪ್ಪುಗಳಾಗಿದೆ ಅದನ್ನು ಬಿಡೋಣ. ಇನ್ನು ಮುಂದೆ ನಮ್ಮ ಸ್ಪರ್ಧೆ ಯಾರಿಗೆ ನಮ್ಗೆ ಇಷ್ಟ ಆಗ್ತಾರೆ ಅವ್ರ ಬಗ್ಗೆ ಜಾಸ್ತಿ ಮಾತಾಡೋಣ, ಪ್ರೀತಿ ತೋರಿಸೋಣ, ಅಷ್ಟು ಸಾಕು ಅಂತ ಅನ್ಕೋತೀನಿ. ಯಾರಿಗೂ ಹೇಟ್ ಬೇಡ. ಇದಿಷ್ಟು ನನ್ನ ಮಾತು, ನನ್ನ ರಿವ್ಯೂ ಆಗಿತ್ತು. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.